Akashvani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಕೇಳಿ ಸೈಕ್ಲಿಂಗ್ನಲ್ಲಿ ಗಿನ್ನಿಸ್ ದಾಖಲೆ ಮಾಡಿದ ಯುವ ಕ್ರೀಡಾಪಟು ಧನುಷ್ ಮಂಜುನಾಥ್ ಜೊತೆಗೆ ಮಾತುಕತೆ.
ಪ್ರಿಯ ಕೇಳುಗರೆ, ಕ್ರೀಡಾಲೋಕದ ಇಂದಿನ ಸಂಚಿಕೆಯಲ್ಲಿ ನಮ್ಮ ಜೊತೆ ಯುವ ಪ್ರತಿಭೆಯಾಗಿ ಭಾಗವಹಿಸ್ತಾ ಇದ್ದಾರೆ. ಸೈಕಲ್ನಲ್ಲಿ ಒಂದೇ ದೇಶದ ಅತಿ ಉದ್ದದ ಪಯಣ ಮಾಡಿ ಗಿನ್ನೆಸ್ ಪುಸ್ತಕದಲ್ಲಿ ದಾಖಲೆ ಮಾಡಿರುವ ಹಾಗೂ ಸಾಹಸ ಕ್ರೀಡೆಯ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬಹಳಷ್ಟು ಸಾಧನೆ ಮಾಡಿರುವ ಯುವ ಪ್ರತಿಭೆ ಧನುಷ್ ಮಂಜುನಾಥ್. ಧನುಷ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you ma'am.
ಯುವ ಪ್ರತಿಭೆಗಳಿಗೆ ನಮ್ಮ ದೇಶದಲ್ಲಿ ಈಗ ಬರಗಾಲವೇ ಇಲ್ಲ. ಅದು ನೋಡಿದ್ರೆ ಕ್ರೀಡಾ ಕ್ಷೇತ್ರದಲ್ಲಿ, ಯಾಕಂದ್ರೆ ಈ ಅಡ್ವೆಂಚರ್ sports ಇರುವುದು ಅಥವಾ ಸೈಕಲ್ನಲ್ಲಿ ನೀವು ಈ ತರದ ಸಾಧನೆ ಮಾಡಿ Guinness book of world record ಅಲ್ಲಿ ನೀವು ದಾಖಲೆ ಮಾಡುವುದು ಕೂಡ ಒಂದು ಕ್ರೀಡಾ ಸಾಧನೆ ಅಂತಲೇ ಹೇಳ್ಬೋದು. ಬಹಳಷ್ಟು ಕಷ್ಟಪಟ್ಟು ಮೇಲೆ ಬಂದಿದ್ದೀರಿ ಧನುಷ್. ಸೈಕಲ್ನಲ್ಲಿ ಒಂದೇ ದೇಶದ ಅತಿ ಉದ್ದದ ಪಯಣ ಅಂದ್ರೆ ಇನ್ನೂರ ನಲವತ್ತೈದು ದಿವಸ, ಇಪ್ಪತ್ನಾಲ್ಕು ರಾಜ್ಯಗಳು, ನಾಲ್ಕು ಕೇಂದ್ರಾಡಳಿತ ಪ್ರದೇಶಗಳು ಅಂದ್ರೆ ಯೂನಿಯನ್ ಟೆರಿಟರೀಸ್, ಇದರ ಮೂಲಕ ಪಯಣ ಮಾಡಿ ಸುಮಾರು ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಇನ್ನೂರ ನಲವತ್ತೈದು ದಿವಸಗಳಲ್ಲಿ ಕ್ರಮಿಸಿದಿರಿ. ಈ ತರದ ಸಾಧನೆ ಮಾಡಲಿಕ್ಕೆ ಧನುಷ್ ಅವರಿಗೆ ಹೇಗೆ ಪ್ರೇರಣೆ?
ಮನೆಯಿಂದ ಯಾವುದೇ ರೀತಿ ಯಾವುದೇ sports ಗೆ ಸಪೋರ್ಟ್ ಸಿಗದಿದ್ದಾಗ ಅಪ್ಪನ ತುಂಬ ಬೇಗ ಕಳ್ಕೊಂಬಿಟ್ವಿ ನಾವು.
ಹನ್ನೊಂದು ವರ್ಷದ ಅವಧಿಯಲ್ಲಿ.
ಹನ್ನೊಂದು ವರ್ಷದ ಕಳ್ಕೊಂಡಿದ್ವಿ. ಸೊ ಆಗ ಇನ್ನೇನು ಮಾಡೋಕ್ಕಾಗಲ್ಲ, ಅಮ್ಮಗೆ ಸಪೋರ್ಟ್ ಮಾಡಬೇಕಂತ ಪೇಪರ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಸಿಕ್ಸ್ ಸ್ಟ್ಯಾಂಡರ್ಡ್ ಆದಮೇಲೆ ಸೆವೆಂತ್ ಸ್ಟ್ಯಾಂಡರ್ಡಿಂದ ಸೈಕಲಲ್ಲಿ ಪೇಪರ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್
ಸೊ ಅವಾಗ ನಮಗೆ sports ಮೇಲೆ ತುಂಬ ಇಂಟ್ರೆಸ್ಟು, ಕ್ರಿಕೆಟ್ ಆಡಬೇಕು, ನಾವು ಜಾವ್ಲಿನ್ ಥ್ರೋ ಮಾಡಬೇಕು, ನಾವು ಲಾಂಗ್ ಜಂಪ್ ಹೋಗಬೇಕು, ಖೋಖೋ ಆಡಬೇಕು, ಕಬಡ್ಡಿ ಆಡಬೇಕು ಅಂತ. ಸೊ ಯಾವುದೇ ರೀತಿ ಬ್ಯಾಕ್ ಎಂಡ್ ಸಪೋರ್ಟ್ ಇರಲಿಲ್ಲ, ಯಾರು ಗೈಡ್ ಮಾಡೋರು ಇರಲಿಲ್ಲ ನಮಗೆ. ಇನ್ನೂ ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋದ್ರಿಂದ ನಮಗೆ ಯಾವುದೇ ಸಪೋರ್ಟ್ ಬೇಗ ಯಾರು ರೀಚ್ ಮಾಡೋಕ್ಕಾಗ್ತಾ ಇಲ್ಲ. ನಮಗೆ ಟ್ರೈನಿಂಗ್ ಸೆಂಟರ್ಸ್ ಹತ್ರ ಇರಲಿಲ್ಲ, ಸ್ವಲ್ಪ ದೂರ ಇತ್ತು. ನಾವು ಇದ್ದಿದ್ದ ಏರಿಯಾ ಅಷ್ಟೊಂದು ಡೆವಲಪ್ ಆಗಿರಲಿಲ್ಲ, ಯಾರು ನಮಗೆ sports ಮ್ಯಾನ್ ಅಂತೂ ಒಂದು ಯಾರು ರೆಕಗ್ನೈಸ್ಡ್ ಯಾರು ಇರಲಿಲ್ಲ. ಸೊ ಅನ್
ಹ್ಮ್ ಅಲ್ಲಿ ಗಾಡ್ ಫಾದರ್ ಅಥವಾ ಈ ರೀತಿ ಹೋದ್ರೆ ನಿಮ್ಗೆ ಈ ಸಾಧನೆ ಮಾಡ್ಬೋದು ಅಂತ ಹೇಳುವವರು ಯಾರು ಇರಲಿಲ್ಲ.
ಯಾರೂ ಇರಲಿಲ್ಲ ಮ್ಯಾಮ್, ಫ್ಯಾಮಿಲಿಂದನೂ ಯಾರೂ ಇರಲಿಲ್ಲ. ಎಲ್ಲ ಗೊತ್ತಲ್ಲ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಲಿ ಹೆಂಗಿರುತ್ತೆ, ಜಸ್ಟ್ ಡೈಲಿ ಬೇಸಿಸ್ ಮೇಲೆ ವರ್ಕ್ ಮಾಡೋಕ್ಕೆ ತುಂಬ ಕಷ್ಟಪಡ್ತಾ ಇರ್ತೀವಿ ಹೊರತು ಬೇರೆ ಎಲ್ಲ ತಲೆಯಲ್ಲಿರೋದಿಲ್ಲ. ಸೊ ಹಂಗಿದ್ದಾಗ ನಾನು ಸೈಕಲಲ್ಲೆಲ್ಲ ಪೇಪರ್ ಹಾಕ್ತಾ ಹಾಕ್ತಾ ಹಂಗೆ ಒಂದು ವರ್ಷ ಎರಡು ವರ್ಷ ಆಗ್ತಾ ಆಗ್ತಾ ನನಗೆ ಈ ಥರ ಐಡಿಯಾಸ್ ಬಂತು, ಈ ಥರ ಸೈಕಲಲ್ಲಿ ಏನಾದರೂ ಮಾಡ್ಬೋದಾ ನಾನು ಅಂತ. ಅವಾಗ ಅಂದ್ಕೊಂಡಿದ್ದೆ ನಾನು ಒಂದು ಆಲ್ ಓವರ್ ಇಂಡಿಯಾ ಹೋಗೋಣ ಸೈಕಲಲ್ಲಿ ಯಾವಾಗಾದರೂ ಒಂದು ಅಟ್ಲಾಸ್ ಸೈಕಲ್ ಇತ್ತು ನನ್ನ ಹತ್ರ, ಸೈಕಲಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಗೊತ್ತಲ್ಲ ಇದೆಲ್ಲ ಯಾರು ಇನ್ನೂ ಚಿಕ್ಕ ವಯಸ್ಸು, ಒಂಬತ್ತನೇ ಕ್ಲಾಸ್ ಓದ್ತಾ ಇದ್ದೆ ನಾನು, ಅವಾಗಲೇ ಹಿಂಗೆಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸ್ಟಡೀಸ್ ಮೇಲೆ ಹೋಗ್ತಾ ಇದ್ದೆ.
ಆಮೇಲೆ ಹಿಂಗೆ ಪಿ ಯು ಸಿ ಆಯಿತು, ಡಿಗ್ರಿಗೆ ಬಂದ್ವಿ. ಡಿಗ್ರಿಗೆ ಬಂದರೂ ನಮ್ಮ ಕೈಲಿ ಇನ್ನೂ ಏನೂ ಮಾಡೋಕ್ಕಾಗಲಿಲ್ವೇ ಅನ್ನೋ ಒಂದು ಕೊರಗು, ರಿಗ್ರೆಟ್ ಆಗಿಬಿಟ್ಟಿತ್ತು ನನಗೆ. ಆರ್ ಸಿ ಕಾಲೇಜಲ್ಲಿ ಅಡ್ವೆಂಚರ್ ಕ್ಲಬ್ ಅಂತ ಇತ್ತು. ಸೊ ಆಗ ಅಡ್ವೆಂಚರ್ ಕ್ಲಬ್ಗೆ ಸೇರಿದಾಗ ಅಲ್ಲಿ ನಮಗೆ ಸತೀಶ್ ಸರ್ ಅಂತ ಒಬ್ಬರಿದ್ರು. ಅವರು ನಮಗೆ ಗೈಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಡ್ವೆಂಚರಲ್ಲಿ ಈ ಥರ ಕೋರ್ಸ್ ಇರುತ್ತೆ, ಕೋರ್ಸ್ ಮಾಡಿ, sports ಕ್ಲೈಂಬಿಂಗ್ ಇರುತ್ತೆ, ಇದೆಲ್ಲ ನ್ಯಾಷನಲ್ ಲೆವೆಲ್ ಇರುತ್ತೆ, ಏಷ್ಯನ್ ಚಾಂಪಿಯನ್ಶಿಪ್ ಇರುತ್ತೆ, ಈ ಥರ ಎಲ್ಲ ಇರುತ್ತೆ ಅಂದಾಗ ನಮ್ಗೊಂದು ಸ್ವಲ್ಪ ಇಂಟ್ರೆಸ್ಟ್ ಬಂತು ಅಡ್ವೆಂಚರಲ್ಲಿ. ಸೊ ಕೋರ್ಸಸ್ ಎಲ್ಲ ಕಂಪ್ಲೀಟ್ ಮಾಡಿದೆ, ರಾಕ್ ಕ್ಲೈಂಬಿಂಗ್ ಕಂಪ್ಲೀಟ್ ಮಾಡಿದೆ. ಫಸ್ಟ್ ಬ್ಯಾಚ್ ಹೋಗಿರೋದು ಟೂ ತೌಸಂಡ್ ಸೆವೆಂಟೀನಲ್ಲಿ ನಮ್ಮದೇ, ನಾನು ಅದ್ರಲ್ಲಿ ಸೆಲೆಕ್ಟ್ ಆಗಿದೆ. ಸೆವೆಂಟೀನ್ ಮೆಂಬರ್ಸಲ್ಲಿ two hundred and fifty members seventeen members select ಮಾಡಿದರು. ಸೊ ಅದರಿಂದ ನನಗೆ ಒಂದು ಸ್ವಲ್ಪ ಮೋಟಿವೇಟ್ ಆಯಿತು, ಓ ಏನೋ ಒಂದು basic mountaineering course ಕಾಲೇಜ್ ಮಾಡಿದ್ದು ಟೂ ತೌಸಂಡ್ ಸೆವೆಂಟೀನಲ್ಲಿ.
ಅಂದ್ರೆ basic mountaineering course ಅದು ಕಾಲೇಜಲ್ಲಿ ಇರುವಾಗಲೇ ಮಾಡಿದ್ದು ತಾವು?
ಸೊ ಅದಾದಮೇಲೆ ಇನ್ನೂ ಸ್ವಲ್ಪ ಮೋಟಿವೇಟ್ ಆಯಿತು, ರಾಕ್ ಕ್ಲೈಂಬಿಂಗ್ ಟ್ರೈ ಮಾಡೋಣ ಅಂತ. ರಾಕ್ ಕ್ಲೈಂಬಿಂಗ್ ಟ್ರೈ ಮಾಡಿ national sports like open national climbing ಎಲ್ಲ ಅಟೆಂಡ್ ಮಾಡಿದ್ದೀನಿ, ಸೌತ್ ಝೋನ್ ಎಲ್ಲ ಅಟೆಂಡ್ ಮಾಡಿ. ಹಿಂಗೆ ಅಟೆಂಡ್ ಮಾಡ್ತಾ ಮಾಡ್ತಾ ನನಗೆ ಆ್ಯಕ್ಟಿವಿಟಿ ಮೇಲೆ ತುಂಬ ಇಂಟ್ರೆಸ್ಟ್ ಆಯಿತು, ಏನಾರ ಸಾಧನೆನೂ ಮಾಡಬೇಕಂತ ಆಸೆ ಬರ್ತಾಯಿತ್ತು. ಸೊ ಈ ಫೀಲ್ಡಲ್ಲಿ ಸಾಧನೆ ಮಾಡಬೇಕಂದ್ರೂ ದುಡ್ಡು ಬೇಕು. Adventure is a very costliest sport sports ಹಾಂ ಎಕ್ವಿಪ್
One of the richest sports. ಯಾಕೆಂದ್ರೆ ರಾಕ್ ಕ್ಲೈಂಬಿಂಗ್ ಅಂತ ಹೇಳಿದ್ರೆ ಅದಕ್ಕೆ ಬೇಕಾದ ಪರಿಕರಗಳೇ ಬೇಕು, ತುಂಬಾ ಎಕ್ಸ್ಪೆನ್ಸಿವ್.
ಹೌದು, ಅದನ್ನೆಲ್ಲ ತಗೊಳ್ಳೋಷ್ಟು ನಮ್ಗೆ ಶಕ್ತಿ ಇರಲಿಲ್ಲ. ನಾವು ಇನ್ನೂ ಕಾಲೇಜಲ್ಲಿ ಓದ್ತಾ ಇರೋದ್ರಿಂದ ನಮಗೆ ಸುಮ್ಮನೆ ಆಗ್ಬಿಟ್ವಿ ನಾವು. ಆಮೇಲೆ ಇದೆಲ್ಲ ಆಗಲ್ಲ ನಮ್ಮ ಕೈಲಿ, ಜಸ್ಟ್ ನಾವು ಓದೋಣ, ಓದಿ ಕೆಲಸ ತೊಗೊಳ್ಳೋಣ ಅಂತ ಒಂದು ಮೈಂಡ್ಸೆಟ್ಟಲ್ಲಿದ್ದೆ. ಸೊ ನನಗೆ ಸೆಕೆಂಡ್ ಪಿ ಯುಲಿ ಇದ್ದಾಗ ಆಕ್ಸಿಡೆಂಟ್ ಆಗಿತ್ತು. ನನಗೆ ಆಕ್ಸಿಡೆಂಟ್ ಆಗಿ ಈ ಡಿಗ್ರಿ ಇರಬೇಕಾದ್ರೆ ಪೇಯ್ನ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಕ್ಲೈಂಬಿಂಗ್ ಎಲ್ಲ ಮಾಡ್ಬೇಕಾದ್ರೆ ಪೇಯ್ನ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ನನಗೆ ಏನಿದು ಪೇಯ್ನ್ ಬರ್ತಾ ಇದೆ ಅಂತ ತೋರಿಸ್ಕೊಂಡು ಹೋದಾಗ ನನಗೆ ಅಲ್ಲಿ ಸಿ ಫೋರ್ ಫೈವಲ್ಲಿ ಡಿಸ್ಕ್ ಬಲ್ಜ್ ಆಗಿ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಯಿತು ನೆಕ್ಕಲ್ಲಿ.
ನೆಕ್ಕಲ್ಲಿ.
ಸೊ ಆಮೇಲೆ ನನಗೆ ಸರ್ಜರಿ ಆಯಿತು, ಸ್ಟಂಟ್ ಹಾಕಿದ್ದಾರೆ. ಅದಾದಮೇಲೆ ಸರ್ಜರಿ ಆಗಿ ಮಲಗಿದ್ದೀನಿ ನಾನು. ಅಮ್ಮ ಚಿಕನ್ ಪಾಕ್ಸ್ ಬರುತ್ತಲ್ಲ, ಅದು ಬಂದ್ಬಿಡ್ತು ಸಡನ್ ಆಗಿ. ಸೊ ಎರಡು ಅಟ್ ಎ ಟೈಮ್ ಲೈಕ್ ಅನ್ಕೊಳ್ಳೋಕೆ ಆಗಲ್ಲ, ಆ ಥರ ಒಂದು ಪರಿಸ್ಥಿತಿಲಿ ಬಂದ್ಬಿಟ್ಟಿದೆ ನಾನು.
ಹ್ಮ್
ನನ್ನ ಲೈಫಲ್ಲೇ ಎಲ್ಲ ಮುಗ್ದೆ, ಸುಮ್ಮನೆ ನಂಗೆ ಸರ್ಜರಿ ಆಯಿತು, ಏನೂ ಇಲ್ಲ, ಓಪ್ಸೆ ಕಳ್ಕೊಂಬಿಟ್ಟೆ. ಆವಾಗ ಎಂಡ್ ಅಂತ ಅಂದ್ಬಿಡ್ತಾರಲ್ಲ, ಆ ಥರ ಫೀಲಿಂಗ್ ಬಂತು. ಆಮೇಲೆ ಅವತ್ತೇ ಅನ್ಸಿದ್ದು ನನಗೆ, ಎಂಡ್ ಅಂದರೆ ಜಸ್ಟ್ ಎಂಡಲ್ಲ, ಎಂಡ್ ಅಂದರೆ ಎಫರ್ಟ್ ನೆವರ್ ಎಂಡ್ಸ್ ಅನ್ನೋ ಥರ ಒಂದು ಮೈಂಡ್ ಸೆಟ್ಟು, ಒಂದು ಮೋಟಿವ್ ಆಗಿ ನಾನು ಇದ್ರ ಮೇಲೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಚಿಕ್ಕ ವಯಸ್ಸಲ್ಲಿ ಪೇಪರ್ ಹಾಕ್ಬೇಕಾದ್ರೆ ಅನ್ಕೊಂಡಿರೋ ಒಂದು ಸಾಧನೆನೇ ಮಾಡೋಣ, ಸೈಕಲಲ್ಲೇ ಹೋಗೋಣ ಅಂದ್ಬಿಟ್ಟು ಒಂದು ಐಡಿಯಾ ಬಂತು. ಇದು ನನಗೆ ಮೋಟಿವ್ ಆಗಿರೋ ಒಂದು ವಿಷಯ ಸೈಕಲ್ ಮಾಡೋಕ್ಕೆ.
ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದ್ರೆ ಮಧ್ಯಮ ವರ್ಗದ ಕುಟುಂಬದಿಂದ ಬಂದವರು ತಾವು ಧನುಷ್. ಅಪ್ಪನನ್ನು ಸಣ್ಣ ವಯಸ್ಸಿನಲ್ಲಿ ಕಳ್ಕೊಂಡ ತಮಗೆ ನಿಮ್ಮ ಅಮ್ಮ ಟೈಲರಿಂಗ್ ಮಾಡಿ ವಿದ್ಯಾಭ್ಯಾಸ ಕೊಡಿಸಿದ್ರು ಅಂತ ಕೇಳಿದೆ.
ಹೌದು.
ಹೇಗಿತ್ತು ಆ ಪರಿಸ್ಥಿತಿ? ನೀವು ಒಬ್ಬರೇ ಮಗನ?
ಹಾಂ, ಇಲ್ಲ, ನಮ್ಮ ಅಕ್ಕ ಒಬ್ಬರು ಇದ್ದರು. ಅಕ್ಕ ಸಪೋರ್ಟು ಮತ್ತು ನಮ್ಮಮ್ಮ ಸಪೋರ್ಟ್ ಇರೋದ್ರಿಂದನೇ ನಾವು ಇವತ್ತು ಇದೆಲ್ಲ ಮಾಡೋಕ್ಕಾಗಿದ್ದು. ಸೊ ನಾನು ಹೊರಗಡೆ ಹೋದಾಗ ನಮ್ಮ ಅಕ್ಕ ನಮ್ಮ ಮನೆಯೆಲ್ಲ ನೋಡ್ಕೊಳ್ತಾ ಇದ್ರು. ಸೊ ಗೊತ್ತಲ್ಲ ನಿಮಗೆ, ಟೈಲರಿಂಗ್ ಮಾಡೋರಿಗೆಲ್ಲ ಅಷ್ಟೊಂದೆಲ್ಲ ಸ್ಯಾಲ್ರಿ ಇರಲ್ಲ. ನಾವೊಂದು ಸೆವೆನ್ ಸ್ಟ್ಯಾಂಡರ್ಡ್ ಏಯ್ಟ್ ಸ್ಟ್ಯಾಂಡರ್ಡ್ ಇದ್ದಾಗ ಮೂರು ಸಾವಿರ ನಾಲ್ಕು ಸಾವಿರ ಸ್ಯಾಲ್ರಿ ಇತ್ತು. ಅದರಲ್ಲಿ ಪ್ರೈವೇಟ್ ಸ್ಕೂಲಲ್ಲಿ ಓದಿಸೋಷ್ಟೆಲ್ಲ ಶಕ್ತಿ ಇರಲಿಲ್ಲ. ಅದು ಓದಿಸ್ತಾ ಇದ್ರು. ನಾನು ಸ್ಟಾಪ್ ಮಾಡಿ ಆಗಲ್ಲ, ಕಷ್ಟ ಆಗುತ್ತೆ ನಮ್ಮ ಅಮ್ಮಗೆ ಅಂದ್ಬಿಟ್ಟು ನಾನು ಗೌರ್ಮೆಂಟ್ ಸ್ಕೂಲ್ ಜಾಯ್ನ್ ಆದೆ. ನಮ್ಮ ಅಕ್ಕ ಪ್ರೈವೇಟಲ್ಲೇ ಓದ್ತಾ ಇದ್ರು, ನಾನು ಗೌರ್ಮೆಂಟಲ್ಲಿ ಓದ್ತೀನಿ ಅಂತ ಹಂಗೆ ಸ್ಟಾರ್ಟ್ ಮಾಡಿ. ಪೇಪರ್ ಏನಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ ಹನ್ನೊಂದುವರೆಗಿತ್ತು ನಮ್ಮ ಸ್ಕೂಲು, ಕಾಡುಗೋಡಿ ಪ್ರೌಢಶಾಲೆ ಅಂತ. ಅದು ಹನ್ನೊಂದುವರೆಗೆ ಸ್ಕೂಲು. ಸೊ ನಂಗೆ ಟೈಮ್ ಇದೆಯಲ್ಲ, ಏನು ಮಾಡೋದು ನಾನು ಅಂದ್ಬಿಟ್ಟು ಅವಾಗ ನನಗೆ ಯಾರೋ ಒಬ್ರು ಕರ್ಕೊಂಡು ಪೇಪರ್ ಜಾಯಿನ್ ಮಾಡಿದಾಗ ಇದೆಲ್ಲ ಇಲ್ಲಿಂದ ಸ್ಟಾರ್ಟ್ ಆಗಿದೆ ನಮ್ಮ ಜರ್ನಿ.
ಸರಿ, ಧನುಷ್ ಅವರು ಪೇಪರ್ ಹಾಕಿ ಅಂದ್ರೆ ಸ್ವಂತ ವಿದ್ಯಾಭ್ಯಾಸವನ್ನು ಮಾಡಿದ್ದು ಅಲ್ಲದೆ ಬೇರೆ ಬೇರೆ ಕೆಲಸ ಮಾಡಿದ್ರಿ ಅಂತ ಹೇಳಿದ್ರಿ. ಏನೆಲ್ಲ ಕೆಲಸ ಮಾಡಿದ್ರಿ ಈ ಕಲಿಯುವ ಸಂದರ್ಭದಲ್ಲಿ?
ಪೇಪರ್ ಹಾಕಿದ್ರೆ ದುಡ್ಡು ಬರಲ್ಲ, ನಿಮಗೂ ಗೊತ್ತು, ಅದರಲ್ಲೂ ತುಂಬ ಕಮ್ಮಿನೇ.
ಹೌದು.
ಬೇರೆ ಎಕ್ಸ್ಟ್ರಾ ಕಾಸು ಬೇಕಾಗುತ್ತೆ. ಕಾರ್ ಓಡಿಸೋದಾಗಲಿ, ಪೇಪರ್ ಹಾಕೋದು ಒಂದು ಅವರ್ ಒಂದೂವರೆ ಅವರ್ ಆದರೆ ಕಾರ್ ಓಡಿಸೋದು ಒಂದು ಅರ್ಧ ಅವರ್ ಆಗ್ತಾಯಿತ್ತು. ಒಂದು ಎರಡು ಮೂರು ಕಾರ್ ಓಡಿಸ್ತಾ ಇದ್ದೆ. ಸೊ ಈವ್ನಿಂಗ್ ಟೈಮ್ ಫ್ರೀ ಇರ್ತದೆ, ಮೆಡಿಕಲ್ ಸ್ಟೋರಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸಂಡೇ ಸ್ಯಾಟರ್ಡೇ ಫ್ರೀ ಇರ್ತಾಯಿದ್ದೆ. ಟೆಕ್ಸ್ಟೈಲಲ್ಲಿ ಹೋಗಿ ಬಟ್ಟೆ ಮಡ್ಸೋದು ಅದೆಲ್ಲ ಮಾಡ್ತಾಯಿದ್ದೆ.
ಈ ದಸರಾ ಹಾಲಿಡೇಸು ಮತ್ತು ದೀಪಾವಳಿ ಬಂದರೆ ಪಟಾಕಿ ಅಂಗಡಿಲಿ ಕೆಲಸ ಮಾಡ್ತಾಯಿದ್ದೆ. ದಿನಸಿ ಅಂಗಡಿ ಅಕ್ಕಿ ಬೇಳೆ ಎಲ್ಲ ಕಟ್ತಾರಲ್ಲ, ಆ ದಿನಸಿ ಅಂಗಡಿಯಲ್ಲೆಲ್ಲ ಕೆಲಸ ಮಾಡ್ತಾಯಿದ್ದೆ. ಏನು ಫ್ರೀ ಇದ್ರೂ ಏನೋ ಒಂದು ಕೆಲಸ ಮಾಡಬೇಕು ಅಂತ ಹೋಗ್ತಾ ಫ್ಲಿಪ್ಕಾರ್ಟ್ಗೆ ಹೋಗಿ ಬಾಕ್ಸ್ ಎಲ್ಲ ಎತ್ತೆಲ್ಲ ಕೆಲಸ ಮಾಡ್ತಾಯಿದ್ವಿ ನಾವು. ಸೊ ಆ ಥರ ಒಂದೆಲ್ಲ ಮಾಡಿ.
ಹ್ಮ್. ಆದ್ರೆ ಇನ್ನೊಂದು ಅರ್ಥದಲ್ಲಿ ಹೇಳುವುದಾದ್ರೆ ಧನುಷ್ ಮಾಡದ ಕೆಲಸ ಇಲ್ಲ ಅಂತ ಹೇಳ್ಬೋದು.
ಹೌದು
ಆದ್ರೆ ಇದನ್ನು ಹಿಂದಿರುಗಿ ನೋಡಿದಾಗ ಧನುಷ್ ನಿಮಗೆ ಒಂಥರ ಖುಷಿ ಆಗುದಿಲ್ವಾ? ಅಂದ್ರೆ ನನ್ನ ವಿದ್ಯಾಭ್ಯಾಸದ ಖರ್ಚನ್ನು ನಾನೇ ನೋಡ್ಕೊಂಡೆ, ಅಥವಾ ನಿಮ್ಮ ಸ್ವಂತ ಗಳಿಕೆಯಿಂದ ನಿಮ್ಮ ವಿದ್ಯಾಭ್ಯಾಸ ಮುಂದುವರಿಸಲು ನಿಮಗೆ ಸಾಧ್ಯ ಆಯಿತು ಅಂತ ಆಗುತ್ತೆ.
ಹೌದು, ಅಮ್ಮ ಸಪೋರ್ಟ್ ಇತ್ತು ಅಷ್ಟು. ನಮ್ಮಮ್ಮ ಹೆಲ್ಪ್ ಮಾಡ್ತಾಯಿದ್ರು. ಓದೋದಕ್ಕೆ ಮಾತ್ರ ನಮ್ಮಮ್ಮ ಹೆಲ್ಪ್ ಮಾಡ್ತಾಯಿದ್ರು. ಮಿಕ್ಕಿದ್ದಕ್ಕೆಲ್ಲ ಖರ್ಚಿಗೆ ಬೇರೆ ತೊಗೊಳೋದಕ್ಕೆ ಅದಕ್ಕೆಲ್ಲ ನಮ್ಮಮ್ಮ ಕೇಳ್ತಾ ಇರಲಿಲ್ಲ. ಜಸ್ಟ್ ನಾನೇ ದುಡ್ಕೊಳ್ತಾ ಇದ್ದೆ. ನನಗೆ ಆದಷ್ಟು ನಾನು ಈವೆಂಟ್ಸ್ ಮಾಡ್ತಾಯಿದ್ದೆ. ಕಾಲೇಜಲ್ಲಿದ್ದಾಗ ಈವೆಂಟ್ಸ್ ಬರುತ್ತೆ, ಪಾಂಪ್ಲೆಟ್ ಕೊಡೋದು, ಮತ್ತು ಚೆಫಾಗಿ ವರ್ಕ್ ಮಾಡೋದು, ಮತ್ತು ಈ ಥರ ಪ್ರಮೋಷನ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತಾಯಿದ್ದೆ. ಕಾಲೇಜ್ ಆದಮೇಲೆ ನಾನು ಸಿಕ್ಸ್ ಅವರ್ಸ್ ಮಾಡ್ತಾಯಿದ್ದೆ. ಎಲ್ಲೆಲ್ಲಿ ಎಲ್ಲೆಲ್ಲಿ ನಮ್ಗೆ ಆಪರ್ಚುನಿಟಿ ಸಿಗುತ್ತೋ ಅದನ್ನು ಯೂಸ್ ಮಾಡ್ಕೊತ ಅದರಿಂದ ನಾನು ಸ್ಟ್ರಾಂಗ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಇದರಿಂದ ಏನಾನ ಕಲ್ಯಾಣ ಕಲ್ಯಾಣ ಕಾಸು ಒಂದೇ ಅಲ್ಲ, ಇದೆಲ್ಲ ನೋಡಬೇಕು ನಾವು. ಮುಂದೆ ಒಂದಿನ ನಾವೇನೋ ಒಂದು ದೊಡ್ಡದಾಗಿ ಮಾಡ್ತೀವಿ ಅಂದರೆ ಇದೆಲ್ಲ ನಮಗೆ ಎಕ್ಸ್ಪೀರಿಯೆನ್ಸು ಆಗಿರುತ್ತೆ ಅನ್ನೋ ಒಂದು ಇದರಲ್ಲಿ ನಾನು ಎಲ್ಲ ಥರ ಕೆಲಸನೂ ಮಾಡ್ತಾಯಿದ್ದೆ. ಯಾವುದು ಚಿಕ್ಕದು ದೊಡ್ಡದು ಅಂತ ಹೇಳ್ತಾ ಇರಲಿಲ್ಲ.
ಧನುಷ್ ಅವರು ಎಲ್ಲ ಕೆಲಸ ಮಾಡಿದ್ರಿ ಅಂತ ಹೇಳಿದ್ರಿ. ಈ ಸಂದರ್ಭದಲ್ಲಿ ಸಾಹಸ ಕ್ರೀಡೆಗಳಲ್ಲೂ ನಿಮ್ಮ ಆಸಕ್ತಿ ಇದ್ದದನ್ನು ಇದನ್ನು ಕೂಡ ಚಿಗುರಿಸಲು ನಿಮಗೆ ಸಾಧ್ಯ ಆಯಿತು ಅಂತ ಹೇಳಿದ್ರಿ. ಈಗ ಅಡ್ವೆಂಚರ್ sports ಗೆ ಅಂತ ಹೇಳಿದ್ರೆ ನಿಮಗೆ ಅದಕ್ಕೆ ಬೇಕಾದ ಸಾಮಾನುಗಳು ಬೇಕಾಗುತ್ತೆ, ಶೂ ಇರಲಿ ಅಥವಾ ಬೇರೆ ಪರಿಕರಗಳು, ಇದನ್ನೆಲ್ಲ ನಿಮ್ಮ ಸ್ವಂತ ಗಳಿಕೆಯಿಂದ ನಿಮಗೆ ತೆಗೆದುಕೊಳ್ಳಲು ಸಾಧ್ಯ ಆಯ್ತಾ?
ಹೌದು ಮ್ಯಾಮ್, ಅಂದರೆ ಕೋರ್ಸಸ್ ಇದೆ ಇದೆ ಗೇತ್ನಾಯಿಂದ ಕೋರ್ಸಸ್ಗೆ ನಮಗೆ ಕಾಲ್ ಫಾರ್ಮ್ ಮಾಡೋರು. ಸೊ ಕೋರ್ಸಸ್ ಸೆಲೆಕ್ಟ್ ಆದರೆ ಅದ್ರಲ್ಲಿ ಅಲ್ಲೆಲ್ಲ ಫ್ರೀ ಇರ್ತಾಯಿತ್ತು ನಮಗೆ. ಹೋಗಿ ರೇಷನ್ ಕಾರ್ಡ್ ಇರುತ್ತಲ್ಲ, ರೇಷನ್ ಕಾರ್ಡ್ ಮೇಲೆ ನಮಗೆ ಸ್ವಲ್ಪ ಫ್ರೀ ಆಗ್ತಿತ್ತು. ಬಟ್ ಇವಾಗ ಅದಿಲ್ಲ. ಆವಾಗ ನಾವು ಓದೋ ಟೈಮಲ್ಲಿ ಇತ್ತು. ಅವಾಗ ಹೋದಾಗ ಕೋರ್ಸಸಲ್ಲಿ ಏನೇನಿರುತ್ತೆ, ರೋಪ್ ಆಗಲಿ, ಆ್ಯಕ್ಟಿವಿಟೀಸ್, ಶೂಸ್ ಆಗಲಿ ಎಲ್ಲ ಫ್ರೀ ಆಗಿರ್ತಾಯಿತ್ತು ನಮಗೆ. ಸೊ ರೇಷನ್ ಕಾರ್ಡ್ ಮೇಲೆ ಹೋದರೆ ನಮಗೆ ಫ್ರೀ ಇರ್ತಾಯಿತ್ತು ಜನರಲ್ ಕ್ಯಾಟಗರಿಗೆ. ಆಮೇಲೆ ನಾವು sports ಕ್ಲೈಂಬಿಂಗ್ ಮಾಡಬೇಕು ಅಂದಾಗ ಯಾವುದೇ ಸಪೋರ್ಟ್ ಇರಲಿಲ್ಲ. ಆವಾಗ ನಾವು ಓನ್ ಶೂಸ್ ತೊಗೋಬೇಕಾಗಿತ್ತು, ಅದಕ್ಕಾದಂಥ ಒಂದು ಎಕ್ವಿಪ್ಮೆಂಟ್ಸ್ ಬೇಕಾಗಿತ್ತು, ಕ್ಲೈಂಬಿಂಗ್ ಮಾಡೋದಕ್ಕೆ ಜಾಗ ಬೇಕಾಗಿತ್ತು. ಅದಕ್ಕೆಲ್ಲ ನಾವು ಓನ್ ಫೀಸ್ ಮಾಡಿಕೊಂಡು ಟ್ರೈನಿಂಗ್ ಮಾಡಿಕೊಂಡು ಮಾಡ್ತಾಯಿದ್ದೆ ಮ್ಯಾಮ್.
ಹ್ಮ್ ಹ್ಮ್ ನಿಮ್ಗೆ ಆಪರೇಷನ್ ಆದಾಗ ಮತ್ತೆ ಚಿಕನ್ ಪಾಕ್ಸ್ ಬಂದಾಗ ಎಲ್ಲವನ್ನು ಕಳ್ಕೊಂಡೆ ಎನ್ನುವ ಒಂದು ಆ ಸ್ಟೇಜಿಂದ ಧನುಷ್ ಅವರು ಮತ್ತೆ ಮುಂದೆ ಬಂದು ಈ ತರದ ಸಾಹಸ ಕ್ರೀಡೆಗಳಲ್ಲಿ ಇಷ್ಟೊಂದು ಸಕ್ರಿಯವಾಗಿ ಭಾಗವಹಿಸಿ ಏನೆಲ್ಲ ಸಾಧನೆ ಮಾಡಿದ್ರಿ ನೀವು. ಸೈಕಲ್ ಮ್ಯಾರಥಾನ್ ಅಂದ್ರೆ ಆರ್ನೂರು ಕಿಲೋಮೀಟರ್ bengaluru ಇನಿಂದ ಮಂಗಳೂರಿಗೆ ಕೇರಳದ ಮೂಲಕ ಆರ್ನೂರು ಕಿಲೋಮೀಟರ್ ಪಯಣ ಮಾಡಿದಿರಿ. ಆನಂತರ ಸ್ಟೇಟ್ ಹಾಗೂ ಓಪನ್ ನ್ಯಾಷನಲ್ sports ಕ್ಲೈಂಬಿಂಗ್ ಅಲ್ಲಿ ಸಾಧನೆ ಮಾಡಿದ್ರಿ. Basic rock climbing, basic mountaineering ಅಂದ್ರೆ ಪರ್ವತಾರೋಹಣ, ಈ ಕೋರ್ಸ್ಗಳನ್ನು ಕೂಡ ಮಾಡಿದ್ರಿ ನೀವು. ಆನಂತರ ಕೋಚ್ ಆಗಿ ಕೂಡ ಒಂದು ಶಾಲೆಯಲ್ಲಿ ಕೋಚ್ ಆಗಿ ಕೂಡ ಕೆಲಸ ಮಾಡಿದ್ರಿ.
ಹೌದು, ಶಾಲೆಯಲ್ಲಿ.
ಸುಮಾರು ಇನ್ನೂರಕ್ಕಿಂತಲೂ ಹೆಚ್ಚು ಸ್ಟೇಜ್ ಪ್ರೋಗ್ರಾಮ್ಸ್, ಲೈವ್ ಥಿಯೇಟರ್ ಇದರಲ್ಲಿ ಕೂಡ ಸಕ್ರಿಯರಾಗಿದ್ದೀರಿ. ಜಾನಪದ ಕಲಾವಿದರು.
ಹೌದು,
ಇನ್ನೊಂದು ಅರ್ಥದಲ್ಲಿ ಹೇಳುವುದಾದ್ರೆ ಧನುಷ್ ಮಂಜುನಾಥ್ ಅಂತ ಹೇಳಿದ್ರೆ ಪ್ರತಿಭೆಯ ಒಂದು ಆಗರ ಅಂತಲೇ ಹೇಳ್ಬೋದು.
ಅದು ಗೊತ್ತಿಲ್ಲ ಮ್ಯಾಮ್ ನನಗೆ, ಅದು ನೀವು ಹೇಳಬೇಕು.
ಹ್ಮ್
ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಅದೇ ಇರೋದು, ಏನೇನು ಸಿಗುತ್ತೋ ಆಪರ್ಚುನಿಟೀಸ್ನ ಗ್ರ್ಯಾಬ್ ಮಾಡಿಕೊಂಡು ಅದನ್ನು ಯೂಸ್ ಮಾಡ್ಕೊಂಡು ಹೋಗ್ತಾ ಇರಬೇಕು ಅನ್ನೋದಷ್ಟೇ ನನ್ನ ತಲೆಯಲ್ಲಿ ಇರ್ದಿದ್ದು. ನಾನು ಯಾವುದೇ ಪ್ರತಿಭೆ ಅಂತ ತೋರಿಸ್ಕೊಳ್ಳೋಕ್ಕಲ್ಲ, ನಾನು ಏನಾನ ಕಲಿಬೇಕಂತಾನೆ ಇಷ್ಟೆಲ್ಲ ಮಾಡ್ತಾ ಇದ್ದಿದ್ದು ಮ್ಯಾಮ್.
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಂದ್ರೆ ಜುಲೈ ಇಪ್ಪತ್ತೊಂದರಿಂದ ಮಾರ್ಚ್ ಇಪ್ಪತ್ತೆರಡರವರೆಗೆ ಇನ್ನೂರ ನಲವತ್ತೈದು ದಿವಸಗಳ ಕಾಲ ನೀವು ಗಿನ್ನೆಸ್ ಬುಕ್ ರೆಕಾರ್ಡ್ ಮಾಡಲು ಇಪ್ಪತ್ನಾಲ್ಕು ರಾಜ್ಯಗಳಲ್ಲಿ ಪ್ರಯಣಿಸಿದಿರಿ. ಇನ್ನೂರ ನಲವತ್ತೈದು ಕಾಲ ನೀವು ಯಾವಾಗಲೂ you have to be on the road ಸೈಕಲಲ್ಲಿ.
ಹೌದು ಮ್ಯಾಮ್, ಕಂಟಿನ್ಯೂಸ್.
ನಿಮ್ಮ ಜೊತೆ ಹೇಮಂತ್ ಇನ್ನೊಬ್ಬರು ಇದ್ರು.
ಹೌದು
ಈ ಥರದ ಒಂದು ಸಾಹಸ ಮಾಡಲು ಇದಕ್ಕೆ ದೊಡ್ಡ ಪ್ಲಾನಿಂಗ್ ಬೇಕಾಗತ್ತೆ, ರಿಸೋರ್ಸಸ್ ಬೇಕಾಗತ್ತೆ, ಮತ್ತೆ ನಿಮಗೆ ಅದನ್ನು ಸಸ್ಟೈನ್ ಮಾಡುವಂಥ ಒಂದು ಕೆಪಾಸಿಟಿ ಕೂಡ ಬೇಕು.
ಹೌದು ಹೌದು
ಇದೆಲ್ಲ ಹೇಗೆ ಒದಗಿ ಬಂತು ಅಂತ ಹೇಳ್ತೀರಾ ಧನುಷ್?
ಮ್ಯಾಮ್. ಅದೇ ನಾನು ಆರೋಗ್ಯ ಮಿತ್ರ ಆಗಿ ಜಾಯ್ನ್ ಆದೆ. ಆರುನೂರು ಕಿಲೋಮೀಟ್ರ್ cycling ಮಾಡ್ಕೊ ಬಂದ್ಬಿಟ್ವಿ. ನೆಕ್ಸ್ಟು cycling ಇನ್ನೂ ಬೇರೆ ಮಾಡೋಣ, ಯಾಕಂದ್ರೆ ನಾನು ಸುಮ್ಮನೆ ಮಾಡಿದ್ವಿ ಆರುನೂರು ಕಿಲೋಮೀಟ್ರ್, ತೌಸಂಡ್ ಕಿಲೋಮೀಟ್ರ್ ಅದು ಆ್ಯಕ್ಚುಲಿ ಮಾಡಿದ್ದು. ಸೊ ಸಿಕ್ಸ್ ಹಂಡ್ರೆಡ್ ಅಂತ ಮೆನ್ಷನ್ ಮಾಡಿದ್ದೆ. ತೌಸಂಡ್ ಕಿಲೋಮೀಟ್ರ್ ಮಾಡಿ ಬಂದಮೇಲೆ ನಮ್ಗೆ ಅನಿಸ್ತು, ನಾವೇನು ಮಾಡಿದ್ವಿ, ಸುಮ್ಮನೆ ಸೈಕಲ್ ಎತ್ಕೊಂಡು ಹೋದ್ವಿ, ಸೈಕಲ್ ಹೊಡ್ಕೊಂಡು ಬಂದ್ವಿ.
ಯಾರು ನೀವು ಮತ್ತೆ ಹೇಮಂತ್ ಒಟ್ಟಿಗೆ ಇದ್ದಾರೆ ಇದರಲ್ಲಿ ಕೂಡ?
ನಾನು ಹೇಮಂತ್ ಇಬ್ಬರು ಹೋದ್ವಿ, ಇನ್ನೂ ಇಬ್ಬರು ಇದ್ದರು ನನ್ನ ಜೊತೆಯಲ್ಲಿ, ನನ್ನ ಜೂನಿಯರ್ಸ್ ಅವರು.
ಇದನ್ನು ಯಾರೋ ಸ್ಪಾನ್ಸರ್ ಮಾಡಿದ್ರ ನಿಮ್ಮ ಸ್ವಂತ ಖರ್ಚಿಂದ?
ಇಲ್ಲ ಇಲ್ಲ ಇದು ಯಾರೂ ಸ್ಪಾನ್ಸರ್ ಮಾಡಿಲ್ಲ. ಹಿಂಗೆ ನಾನು ಸರ್ಜರಿ ಆಗಿ ಮಲಗಿರ್ಬೇಕಾದ್ರೆ ಐಡಿಯಾ ಬಂದಿದ್ದು ನನಗೆಲ್ಲ, ನಾವು ಹೋಗಬೇಕು ಫಸ್ಟು ಒಂದು ಮೂರು ತಿಂಗಳಾದಮೇಲೆ ಸರ್ಜ ರೆಸ್ಟ್ ಆಗಿತ್ತು. ಆಮೇಲೆ ಎಲ್ಲೆಲ್ಲ ಹೋಗಬೇಕು ಅಂದಾಗ ಈ ಥರ ನಮ್ಮ ಫ್ರೆಂಡ್ಸ್ ಎಲ್ಲ ನಾವೆಲ್ಲ ಪ್ಲ್ಯಾನಿಂಗ್ ಮಾಡಿ ಹೋಗಿದ್ವಿ ರೈಡ್ಗೆ. ಹೋದ್ಮೇಲೆ ಅನ್ಸ್ತು ನಮ್ಗೆ ಈಗ ಸುಮ್ಮನೆ ಮಾಡ್ತಾಯಿದ್ದೀವಿ, ಏನು ಯೂಸ್ ಆಗ್ತಾಯಿಲ್ಲ ಅಂತ ನನಗೆ ಅವಾಗ ಅನ್ಸಿದಾಗ ನಾನು ಹೇಮಂತ್ ಕುತ್ಕೊಂಡು ಮಾತಾಡಿದಾಗ ಏನಾದರೂ ಬೇರೆ ಮಾಡೋಣ ನಾವು, ಇದು ನಮಗೆ ಏನು ಯೂಸ್ ಇಲ್ಲ, ಜಸ್ಟ್ ಯೂಸ್ ಇಲ್ಲ ಅಂದರೆ ನಾವು ಏನು ಯಾರಿಗೂ ಒಂದು ಕಾಸ್ನು ತೊಗೊಂಡು ಹೋಗ್ತಾ ಇಲ್ಲ, ಯಾರಿಗೂ ಒಬ್ಬರು ಗುರುತಿಸ್ತಾನೂ ಇಲ್ಲ, ನಮ್ಮ ರಾಜ್ಯನೂ ಗುರುತಿಸ್ತಾ ಇಲ್ಲ, ಸುಮ್ಮನೆ ಮಾಡ್ಕೊಂಡು ಹೋಗ್ತಾ ಇದೀವಿ ಎಲ್ಲರೂ ಮಾಡ್ದಂಗೆ, ಏನೋ ಯೂನಿಕಾಗಿ ಮಾಡೋಣ, ಸರ್ಚ್ ಮಾಡೋಣ ಅಂದಾಗ ಒಂದು ರೆಕಾರ್ಡ್ ಅಂತ ಒಂದು ಸರ್ಚ್ ಮಾಡಿದಾಗ ಈ ಥರ ಇತ್ತು. ನೈನ್ಟೀನ್ ತೌಸಂಡ್ ಮಾಡಿದ್ರೆ longest journey by bicycle in single country ಅನ್ನೋ ಟೈಟಲ್ಗೆ ನಾವು ರೆಕಾರ್ಡಲ್ಲಿ ಅಚೀವ್ ಆಗ್ತೀವಿ ಅಂತ ಇತ್ತು. ಅದನ್ನ ಮೇಲೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಕೋವಿಡ್ ಬಂದ್ಬಿಡ್ತು. Two thousand nineteen ending ending December ಆದಮೇಲೆ ಟ್ವೆಂಟಿ ಟ್ವೆಂಟಿಗೆ ಕೋವಿಡ್ ಬಂದ್ಬಿಡ್ತು.
ಈಗ ಇದು ಒಂದು ಸಾವಿರ ಕಿಲೋಮೀಟರ್ ಏನು ಮಾಡಿದ್ದು ನೀವು, ಇದು ಕಾಲೇಜಲ್ಲಿ ಇರುವಾಗಲೇ ನಿಮ್ಮ ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಇದಾಯ್ತಾ?
ಸ್ಟಾಪ್. ಇಲ್ಲ ಇಲ್ಲ ವಿದ್ಯಾಭ್ಯಾಸ ಆಗಿ ಒಂದು ಟೂ ಮಂತ್ಸ್ಗೆ ಇದು ಮಾಡಿದ್ದು. ನಾನು ಸರ್ಜರಿ ಆಗಿ ಒಂದು ಟೂ ತ್ರೀ ಮಂತ್ಸ್ ಆದಮೇಲೆ ಇದನ್ನು ಮಾಡಿದ್ದು.
ನಿಮ್ಮ ಕಾಲೇಜ್ ಕಾಮರ್ಸ್ ಆದ ನಂತರ ಇದೆಲ್ಲ
ಅದ ನಂತರ ಇದೆಲ್ಲ ಮಾಡಿದ್ದು. ಅದಕ್ಕೆ ಮುಂಚೆ ನಾನು ಮೌಂಟೇನಿಯರಿಂಗ್, ರಾಕ್ ಕ್ಲೈಂಬಿಂಗ್ ಏನಿದೆಲ್ಲ ಅಡ್ವೆಂಚರ್ ಸ್ಪೋರ್ಟ್ಸಲ್ಲಿದ್ದೆ.
ಹ್ಮ್
ಸಾಧನೆ ಮಾಡಬೇಕು ಅಂತ ತಲೆಗೆ ಹೊಡೆದಿದ್ದೆ. ಯಾವಾಗ ನಂಗೆ ಸರ್ಜರಿ ಆಗಿ ಮಲಗಿದ್ದು ಅವಾಗೇ ಅನಿಸಿದ್ದು ಮಾಡಬೇಕೇನಾದರೂ. ಈಗ ಇನ್ನು ಮಿಕ್ಕಿದ್ದೀರಿ ಟ್ವೆಂಟಿ ಟು ತರ್ಟಿ ಏಜ್ ಇದೆಯಲ್ಲ ಮ್ಯಾಮ್, ತುಂಬಾ ಇಂಪಾರ್ಟೆಂಟ್ ನಮ್ಮ ಈ ಯಂಗ್ಸ್ಟರ್ ಲೈಫಲ್ಲಿ.
ಜೀವನದಲ್ಲಿ ಹೌದು,
ಸೊ ತರ್ಟಿ ಆದಮೇಲೆ ಕೆಲಸ ಮಾಡೋದೇ ಇರುತ್ತೆ, ಎಲ್ಲ ಒದ್ದಾಡೋದಿದ್ದೇ ಇರುತ್ತೆ. ಇಪ್ಪತ್ತಿಂದ ಮೂವತ್ತು ವಯಸ್ಸು ತನಕ ಏನಾದ್ರು ಸಾಧನೆ ಮಾಡೋದ್ ಕಡೆ ಯೋಚನೆ ಮಾಡೋಣ, ಅದೇ ಎಲ್ಲೋ ತೊಗೊಳೋಗುತ್ತೆ ನಮಗೆ ಅನ್ನೋ ಒಂದು ಐಡಿಯಾ ಅಷ್ಟೇ. ಅದೇ ತೌಸಂಡ್ ಮಾಡ್ಕೊ ಬಂದ್ವಿ, ಕೋವಿಡ್ ಬಂದ್ಬಿಡ್ತು, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಮನೆ ಪರಿಸ್ಥಿತಿ ತುಂಬ ರಾಂಗ್ ಆಗಿತ್ತು. ನಮ್ಮ ಅಕ್ಕ ಒಬ್ಬಳೇ ದುಡಿತಾ ಇದ್ಲು, ಮತ್ತು ನಮ್ಮ ಅಮ್ಮನೂ ಅಷ್ಟೇ ಕೆಲ್ಸಕ್ಕೆ ಕಳಿಸ್ಬಾರ್ದು ಅಂತ ಡಿಸೈಡ್ ಆಗಿದ್ವಿ. ನಮಗೆ ಗೊತ್ತಲ್ಲ, ನಿಮ್ಮ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿ ಮಾಡಿ ಅವ್ರಿಗೆ ಸ್ವಲ್ಪ ಆರೋಗ್ಯದ ಮೇಲೆ ಇದಾಗಿತ್ತು. ಸೊ ಹಂಗೆ ಅಂದ್ಬಿಟ್ಟು ನಾವು ಸ್ಟಾಪ್ ಮಾಡಿಬಿಟ್ಟು ನಾನು ಆರೋಗ್ಯ ಮಿತ್ರಾಗಿ ಜಾಯ್ನ್ ಆದೆ. ನಾನು ಕೋವಿಡ್ ಟೈಮಲ್ಲಿ ಆರೋಗ್ಯ ಮಿತ್ರಾಗಿ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಸ್ಯಾಸ್ಟ್ ಸ್ಯಾಸ್ಟಲ್ಲಿ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟಲ್ಲಿ.
ಅದು ಕರ್ನಾಟಕ ಸರ್ಕಾರದ. ಹ್ಮ್
ಸೊ ಅದು ಮಾಡ್ತಾ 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 ಇದ್ರ ಬಗ್ಗೆ ಪ್ಲಾನಿಂಗ್ ಸ್ಟಾರ್ಟ್ ಮಾಡೋಕ್ಕೆ ಮಾಡಿದ್ವಿ. ಕೋವಿಡ್ ಫಸ್ಟ್ ವೇವ್ ಆಯಿತು, ಸೆಕೆಂಡ್ ವೇವ್ ಸ್ಟಾರ್ಟ್ ಆದಾಗ ಸ್ಟಾರ್ಟ್ ಮಾಡಿದ್ವಿ ನಾವು ಪ್ಲಾನಿಂಗು. ತಿರ್ಗಾ ಕೋವಿಡ್ ಸೆಕೆಂಡ್ ವೇವ್ ತುಂಬ ಭಯಾನಕ ಆಯಿತು, ತುಂಬ ಭೀಕರವಾಗಿತ್ತು, ಪರಿಸ್ಥಿತಿ ತುಂಬ ರಾಂಗ್ ಆಗಿತ್ತು, ಯಾರೂ ಕಾಸು ಕೊಡ್ತಾ ಇರಲಿಲ್ಲ. ಅಟ್ಲೀಸ್ಟ್ ಒಂದು ನೈನ್ ಮಂತ್ಸ್ ಸ್ಪಾನ್ಸರಿಂಗ್ ಒದ್ದಾಡಿದ್ದೀವಿ, ಎಲ್ಲ ಕಡೆ ರಿಜೆಕ್ಷನ್. ಒಂದು ನೂರು ಜನ ಹೋಗಿದ್ದೀವಿ, ನೂರು ಜನ ರಿಜೆಕ್ಷನ್ ರಿಜೆಕ್ಷನ್ ರಿಜೆಕ್ಷನ್. ನಾವು ಅದಕ್ಕೆ ಮುಂಚೆ ಏನೂ ಸಾಧನೆನೂ ಮಾಡಿಲ್ಲ. ನಮ್ಗೆ ಯಾರನ್ನ ಕೊಟ್ಟು ಕಳ್ಸೋಣ ಅಂದರೆ ನಮ್ಮ ಕೆಪಬಿಲಿಟಿ ಗೊತ್ತಿಲ್ಲ, ನಮ್ಮ ಸ್ಟ್ರೆಂತ್ ಏನಂತ ಯಾರಿಗೂ ಗೊತ್ತಿಲ್ಲ.
ಹ್ಮ್
ಸುಮ್ಮನೆ ಹೋಗಿ ಕಾಸು ಕೊಡಿ, ನಮ್ಗೆ ಒಂದು ಐದು ಲಕ್ಷ ಬೇಕು, ಈ ಥರ ಹೋಗ್ತಾ ಇದೀವಿ ಅಂದರೆ ಯಾರೂ ಕೊಡೋದಿಲ್ಲ. ಅದಕ್ಕಂತ ಪ್ರಾಪರ್ ಪ್ಲ್ಯಾನಿಂಗ್ ಇರಬೇಕು, ಪ್ರೊಫೆಷ್ನಲ್ ಆಗಿ ಎಲ್ಲ ಥರ ಡಾಕ್ಯುಮೆಂಟ್ಸ್ ರೆಡಿ ಮಾಡಬೇಕು.
ಹೌದು. ರೆಕಾರ್ಡ್ ಮಾಡಬೇಕಾದ್ರೆ ಅದಕ್ಕೆ ಗಿನ್ನೆಸ್ ಬುಕ್ ಪ್ರತಿನಿಧಿಗಳು ಕೂಡ ಬಂದು ನಿಮ್ಮ ಪ್ರಯಾಣದ ಪ್ರತಿಯೊಂದು ಹೆಜ್ಜೆಯನ್ನು ಅವರು ರೆಕಾರ್ಡ್ ಮಾಡಬೇಕಾಗತ್ತಲ್ಲ ಒಂದು ಅದರ ಬಗ್ಗೆ
ಹೌದು, ಹಾಂ ಹೌದು ಮ್ಯಾಮ್. ಒಂದು ಆ ಥರನೂ ಇರುತ್ತೆ. ಇನ್ನೊಂದು ನಮ್ಮದು ಜಿ ಪಿ ಎಸ್ ಕನೆಕ್ಟ್ ಆಗಿರುತ್ತೆ ಅವ್ರ ಜೊತೆ. ಅವ್ರ ಸಂಸ್ಥೆಗೆ ನಮ್ಮದು ಜಿ ಪಿ ಎಸ್ ವಾಚ್, ಅವ್ರು ಹೇಳಿದ ವಾಚೇ ತೊಗೊಳ್ಬೇಕಾಗುತ್ತೆ. ಆ ವಾಚಿಂದ ಅವರು ನಮ್ಮನ್ನ ಟ್ರ್ಯಾಕ್ ಮಾಡ್ತಾ ಇರ್ತಾರೆ.
ಟ್ರ್ಯಾಕ್ ಮಾಡ್ತಾರೆ.
ಜೊತೆಗೆ ನಮ್ಮದು ವೀಡಿಯೋಸ್ ಕಳಿಸ್ಕೊಡ್ತಾ ಇರ್ತೀವಿ. ಮುಂಚೆ ನಾವು ಏನು ಮಾಡಿದ್ರೆ ನೈನ್ ಮಂತ್ಸ್ ಸ್ಪಾನ್ಸರಿಂಗ್ ಒದ್ದಾಡಿದಾಗ ನಮಗೆ ಫಸ್ಟ್ ಸಪೋರ್ಟ್ ಬಂದಿದ್ದೆ ನಾನು ಒಬ್ಬರು ನಮ್ಮ ಅಣ್ಣ ಇದ್ದಾರೆ ಒಬ್ರು ಪ್ರಶಾಂತ್ ರೆಡ್ಡಿ ಅಂತ, ಅವ್ರ ಹತ್ರ ಹೋಗಿ ಹೇಳ್ಕೊಂಡೆ ಈ ಥರ ಇದೆ ಅಣ್ಣ, ನಮ್ಮೂರಲ್ಲಿ ಒಬ್ಬರು ನಮಗೆ ವೆಲ್ ವಿಷರ್ ಥರ ಕೇಳಿದಾಗ ಆಯಿತು ಅಂದ್ಬಿಟ್ಟು ಕನೆಕ್ಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲಿಂದ ಹರಿಪ್ರಸಾದ್ ರೆಡ್ಡಿ ಅಂತ ಇದ್ರು, ಅವರಿಂದ ನಮಗೆ ರೋಟ್ರಿ ಕ್ಲಬ್ ಗೊತ್ತಾ, ರೋಟ್ರಿ ಸಂಸ್ಥೆ ಅಂತ ಇರುತ್ತೆ, ಅವ್ರು ನಮ್ಗೆ ಸಪೋರ್ಟ್ ಮಾಡೋದು. ರೋಟ್ರಿ ವೈಟ್ ಫೀಲ್ಡ್ ಅಂತ, ಶಿಶು ಮಂದಿರ್ ಅಂತ ಒಂದು ಸಂಸ್ಥೆ ಇದೆ ಕೆ ಆರ್ ಪುರಮಲ್ಲಿ, ಅವ್ರು ನಮಗೆ ಸಪೋರ್ಟಿಗೆ ಬಂದರು. ಸೊ ನಾನು ಆರೋಗ್ಯ ಮಿತ್ರ ವರ್ಕ್ ಮಾಡ್ಬೇಕಾದ್ರೆ ವೈದೇಹಿಲಿ ಡಾಕ್ಟರ್ ದುರ್ಗಾ ಪ್ರಸಾದ್ ರೆಡ್ಡಿ ಅಂತ ಇದ್ರು, ಕಾರ್ಡಿಯಾಲಜಿಸ್ಟ್. ಅವರು ನನಗೆ ಫಸ್ಟ್ ಕರೆದು ಫಿಫ್ಟಿ ತೌಸಂಡ್ ಚೆಕ್ ಕೊಟ್ಟರು. ಒಂದು ಸೆಕೆಂಡ್ ಮೀಟಲ್ಲೇ ಕೊಟ್ಬಿಟ್ರು. ಆಗ ತುಂಬಾ ನನಗೆ ಪಾಸಿಟಿವ್ ಅಂತ, ನಾವು ಮಾಡ್ತೀವಿ, ನಾವು ಮಾಡೇ ಮಾಡ್ತೀವಿ ಅಂದಾಗ ಇದನ್ನೆಲ್ಲ ತೊಗೊಂಡೋಗಿ ನಾವು ರೋಟ್ರಿ ಕ್ಲಬ್ ಅವ್ರಿಗೆಲ್ಲ ಹೇಳಿ ಥರ ನಮ್ಗೆ ಸಪೋರ್ಟ್ ಸಿಗ್ತದೆ, ನಿಮ್ಮ ಕಡೆಯಿಂದ ಇಷ್ಟು ಸಪೋರ್ಟ್ ಬೇಕು ಅಂದಾಗ ಅವರು ಆಮೇಲೆ ಒಪ್ಕೊಂಡ್ರು. ಆಮೇಲೆ ಸ್ವಲ್ಪ ಅಲ್ಲಿ ಕ್ರೌಡ್ ಫಂಡ್ ಮಾಡಿ ನಾವು ಎಲ್ಲ ಆ ಥರ ಪ್ರಯತ್ನ ಪಟ್ಟು ಇದನ್ನು ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಅಂದ್ರೆ ಒಂದು ಸಾಧಾರಣ ಅಂದಾಜು ಮೊತ್ತ ಇಷ್ಟು ದುಡ್ಡು ಬಂದಿದೆ ನಮಗೆ, ಇದರಿಂದ ನಾವು ಮಾಡ್ತೇವೆ ಅನ್ನೋ ಒಂದು ಧೈರ್ಯ ಬಂದ ನಂತರ ಮುಂದಿನ ಹೆಜ್ಜೆ ಇಟ್ರಿ.
ಹೌದಾ, ಮುಂದಿನ ಹೆಜ್ಜೆ ಇಟ್ವಿ.
ಸರಿ, ಈಗ ಇದಕ್ಕೆ ಸಾಧಾರಣ ಎಷ್ಟು ಖರ್ಚು ವೆಚ್ಚ ಆಗ್ಬೋದು, ಎಷ್ಟು ದಿನ ಆಗ್ಬೋದು, ಪ್ಲಾನಿಂಗ್ ಯಾರು ನೀವೇ ಕೂತು ಮಾಡಿದ್ರೆ, ನೀವು ಮತ್ತೆ ಹೇಮಂತ್, ಅಥವಾ ನಿಮಗೆ ಇದರಲ್ಲಿ ಯಾರಾದ್ರು ಹೆಲ್ಪ್ ಮಾಡಿದ್ರಾ?
ನಾವೇ ಮಾಡಿದ್ದು ಮ್ಯಾಮ್, ನಾವೇ. ಇಲ್ಲ, ನಾನು ಹೇಮಂತ್ ಇಬ್ಬರೇ ಕೂತು ರೂಟ್ ಪ್ಲ್ಯಾನಿಂಗ್ ಮಾಡಿದ್ದು. ರೋಡ್ ಟ್ರ್ಯಾಕ್ ಕ್ಲಬ್ ಅಂತ ಇದೆ, ಶಿಶು ಮಂದಿರ್ ರೋಡ್ ಕ್ಲಬ್, ಅಲ್ಲಿಂದ ಒಂದು ಮೂರ್ನಾಲ್ಕು ಜನ ನಮಗೆ ಎಲ್ಲ ಕಡೆ ಕನೆಕ್ಟ್ ಮಾಡೋಕ್ಕೆ. ರೋಡ್ ಟ್ರ್ಯಾಕ್ ಕ್ಲಬ್ಸ್ ಎಲ್ಲ ಡಿಸ್ಟಿಕ್ಕಲ್ಲಿ ಇರುತ್ತೆ, ಪ್ರತಿಯೊಂದು ಜಾಗದಲ್ಲೂ Rotaract club they work for society, ಕಾಸ್ಗೋಸ್ಕರ work ಮಾಡ್ತಾ ಇರ್ತಾರೆ. ಅವು ಅಂಥ ಯೂತ್ನ ಸಮಾಜಕ್ಕೆ.
ಸಮಾಜದ ಒಳಿತಿಗಾಗಿ ಕೆಲಸ ಮಾಡುವಂತ ಸಂಸ್ಥೆ.
ಹ್ಞೂ ಹ್ಞೂ
ಸೊ ಇಲ್ಲಿ ನಿಮಗೆ ರೋಟ್ರಾಕ್ಟ್ ಕ್ಲಬ್ ಇಂದ ಸಿಕ್ಕಿದ ಒಂದು ಸಹಾಯ ನಿಮ್ಗೆ ಈ ತರದ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಯಿತು.
ಹ್ಞೂ ಹೌದು, ಎಲ್ಲ ಕಡೆ ನಾವು ಹೋದಾಗ ಹೋಸ್ಟ್ ಮಾಡ್ತಾಯಿದ್ರು, ನಮ್ಮ ಕಾಸ್ನ ಅವರ ರೀಚ್ ಮಾಡ್ತಾಯಿದ್ರು.
ಹ್ಮ್
ಮತ್ತು ಅಲ್ಲಿ ಹೋದಾಗ ನಾವು ಹೇಳ್ತಾ ಇದ್ವಿ ನಾವು ಏನಕ್ಕೆ ಮಾಡ್ತಾ ಇದ್ದೀವಿ ಅಂತ, ಪರಿಸರಕ್ಕೋಸ್ಕರ.
ಹ್ಮ್ ಅಂದ್ರೆ ಇಲ್ಲಿ ಈ ಬಾರಿ ಅಂದ್ರೆ ಈಗ ಕಳೆದ ಸರಿ ನೀವು bengaluru ಇಂದ ಮಂಗಳೂರಿಗೆ ಹೋದಾಗ ಅಲ್ಲಿ ಯಾವುದೇ ವಿಷಯವನ್ನು ತಗೊಂಡು ಮಾಡಿರ್ಲಿಲ್ಲ ಅಂತ ನಿಮಗೆ ಒಂಥರ ಅದು ಬೇಜಾರಾಯಿತು.
ಇಲ್ಲ ಇಲ್ಲ ಇಲ್ಲ, ಬೇಜಾರಾಯಿತು.
ಆದ್ರೆ ಈ ಬಾರಿ ನೀವು ಪರಿಸರ ರಕ್ಷಣೆ ಮತ್ತು ಸಾಕ್ಷರತೆ ಬಗ್ಗೆ ಜಾಗೃತಿ ಮೂಡಿಸುವಂತ ಒಂದು ಧ್ಯೇಯವನ್ನು ಇಟ್ಕೊಂಡು ಇದನ್ನು ಕೆಲಸ ಮಾಡಿದ್ರಿ, ಈ ಸಾಧನೆ ಮಾಡಿದ್ರೆ.
ಹೌದು ಹೌದು ಮ್ಯಾಮ್, ಹೌದು. ಅದೇ ಸೇವ್ ಎನ್ವೈರ್ಮೆಂಟ್ ಮತ್ತು ಲಿಟ್ರಸಿ ಅಂದರೆ ಪರಿಸರ, ಸೈಕಲ್ ಕರೋ ಪರ್ಯಾವರಣ ಬಚಾವೋ.
ಹ್ಮ್
ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಹೇಳ್ಬೋದು, ತಮಿಳ್ನಾಡಲ್ಲಿ ತಮಿಳ್ ಹೇಳ್ಬೋದು, ನಾರ್ತಲ್ಲಿ ಹೇಳಿದಾಗ ಒಂದು ಸ್ವಲ್ಪ ಜನಕ್ಕೆ ರೀಚ್ ಆಗಬೇಕು.
ಹ್ಮ್
ಎಲ್ಲರೂ ಎಜುಕೇಟ್ ಆಗಿರಲ್ಲ, ನಾವು ಅವ್ರಿಗೆ ಸ್ವಲ್ಪ ಅರ್ಥ ಮಾಡಿಸ್ಬೇಕು ಅನ್ನೋ ಒಂದು ಉದ್ದೇಶದ ಮೇಲೆ ಈ ಥರ ರೀಚ್ ಆಗುವಂಥ ವರ್ಡ್ಸ್ ಎಲ್ಲ ಇಟ್ಕೊಂಡು ನಾವು ಈ ರೈಡ್ನ ಸ್ಟಾರ್ಟ್ ಮಾಡಿದ್ದು.
ಹ್ಮ್
Like eleventh seven twenty twenty ಒನಲ್ಲಿ ಈ ರೈಡ್ನ ಸ್ಟಾರ್ಟ್ ಮಾಡಿದ್ದು ನಾವು.
ಹ್ಮ್ ಹ್ಮ್ ನಿಮ್ಮ ಪ್ರೊಫೈಲ್ ನೋಡುವಾಗ peddling through the one revolution at a time ಅಂತ ಹೇಳಿದ್ರಿ.
ಹೌದು
ಇದಕ್ಕೂ ಮತ್ತು ಸಾಕ್ಷರತೆಗೂ ಅಲ್ಲಿ ಒಂದು ಸಂಬಂಧ ಇದೆ ಅಂತ ಹೇಳ್ಬಹುದಾಗಾದ್ರೆ ಇದೆ ಅಂತ ಹೇಳ್ಬೋದಾ?
ಹೌದು ಮ್ಯಾಮ್. ಇವಾಗ ನಾನು ಒಬ್ಬ ಸೈಕಲ್ ಹಾಕ್ತಾ ಇರೋ ಹುಡುಗ ಇವತ್ತು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾನಂದರೆ ಅದೊಂದು ಹೋಪ್, ಮಾಡೋಕ್ಕಾಗುತ್ತೆ, ಏನೇ ಆದರೂ ಮನಸ್ಸಿದ್ರೆ ಮಾಡಲೇಬೋದು ಒಂದು ಹೋಪು. ಅದ್ರ ಜೊತೆಗೆ ಸೈಕಲ್ ನಾವು ಸುಮ್ಮನೆ ಮಾಡೋದಕ್ಕಾಗಲ್ಲ, ಏನಾದರೂ ಒಂದು ಕಾಸ್ ಇರಬೇಕು. ಸೊ ಪೆಡಲ್ ಟು ರೆವಲ್ಯೂಷನ್ ಅಂದರೆ ನಾನು ಇವಾಗ ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟ್ರ್ ಮಾಡೋಕ್ಕಾಗ್ತಾದೆ ಅಂದರೆ ಹಳ್ಳಿಯವ್ರವ್ರು ಪಕ್ಕ ಸೈಕಲ್ ಮಾಡ್ತಾರೆ, ಹಳ್ಳಿಲಿರೋರು ಸೈಕಲ್ ಮಾಡೇ ಮಾಡ್ತಾರೆ.
ಹ್ಮ್ ಹೌದು, ಅವರ ಎಂಡ್ಯೂರೆನ್ಸ್
ಸಿಟೀಲಿ ಅವ್ರ ಎಂಡ್ಯೂರೆನ್ಸ್ ಚೆನ್ನಾಗಿರುತ್ತೆ. ಈ ಸಿಟಿಲಿ ಇರೋರು ಏನಾಗುತ್ತೆ ಗೊತ್ತಾ, ಸುಮ್ಮನೆ ಗಾಡಿ ಎತ್ಕೊಂಡು ಹೋಗ್ತಾರೆ, ಒಂದು ಕಿಲೋಮೀಟರ್ಗೆ, ಎರಡು ಕಿಲೋಮೀಟರ್ಗೆ, ಮೂರು ಕಿಲೋಮೀಟರ್ಗೆ ಗಾಡಿ ಎತ್ಕೊಂಡು ಹೋಗ್ತಾರೆ. ಅದು ಕಮ್ಮಿ ಆಗಬೇಕು. At least three four kilometres, one two kilometres groceries ತರೋದಕ್ಕೋ, ಹಾಲು ತರೋದಕ್ಕೋ, ಏನೋ ಒಂದು ತರೋದಕ್ಕೋ ಸೈಕಲ್ ಯೂಸ್ ಮಾಡಲಿ ಅನ್ನೋ ಒಂದು ರೆವಲ್ಯೂಷನ್.
ಇಲ್ಲಿ ಪರಿಸರ ಜಾಗೃತಿ ಅಂದ್ರೆ ನಾವು ಸೈಕಲ್ ಅನ್ನು ಹೆಚ್ಚಾಗಿ ಯೂಸ್ ಮಾಡಬೇಕು. ಅಂದ್ರೆ ಪೆಟ್ರೋಲ್ ಅಥವಾ ಡೀಸೆಲ್ ಗಾಡಿಯನ್ನು ಬಳಕೆ ಮಾಡೋದಕ್ಕಿಂತ ಅಥವಾ ಟೂ ವೀಲರ್ ಮಾಡೋದಕ್ಕಿಂತ ಸೈಕಲ್ ನ ಬಳಕೆ ಹೆಚ್ಚು ಹೆಚ್ಚು ಮಾಡಬೇಕು. ಇದರಿಂದ ಪರಿಸರ ಮಾತ್ರ ಅಲ್ಲ, ನಮ್ಮ ಆರೋಗ್ಯದ ಕೂಡ ಒಳ್ಳೇದಂತ
ಆರೋಗ್ಯ ಒಳ್ಳೇದು. ಎಲೆಕ್ಟ್ರಿಕ್ ಬಂದಿದೆ, ಎಲೆಕ್ಟ್ರಿಕ್ ಇಂದ ನಮ್ಗೆ ಆರೋಗ್ಯಕ್ಕೆ ಏನು ಯೂಸ್ ಇಲ್ಲ, ಜಸ್ಟ್ ಆನ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಬಟ್ ಸೈಕಲ್ ಮಾಡೋದ್ರಲ್ಲಿ ನಿಮ್ಗೆ ಹೆಲ್ತ್ಗೂ ಒಳ್ಳೇದಾಗುತ್ತೆ, ಬಟ್ ಸೈಕಲ್ ಮಾಡ್ದಂಗೆ ಆಗುತ್ತೆ, ಪೆಟ್ರೋಲ್ ಉಳಿಸ್ದಂಗೂ ಆಗುತ್ತೆ, ನಿಮ್ ಕಾಸು ಉಳ್ದಂಗೆ ಆಗುತ್ತೆ. ಈ ತರ ಒಂದು ಕಾನ್ಸೆಪ್ಟ್. ಮತ್ತೆ ಸೇವ್ ಎನ್ವೈರ್ಮೆಂಟ್, ಎಲ್ಲೆಲ್ಲಿ ಹೋಗ್ತೀವ ನಾವು ಗಿಡ ನೆಡೋದು, ಅಲ್ಲಿರೋ ಜನಕ್ಕೆ ಹೇಳೋದು ಗಿಡನ ಆದಷ್ಟು ನಾವು ಬೆಳೆಸಬೇಕು, ಬುರ್ದಾಕ್ಬಾರ್ದು, ಅದ್ರ ಬಗ್ಗೆ ಹೇಳೋದು, ಎಲ್ಲ ಗಿಡಗಳ ಬಗ್ಗೆ ಹೇಳೋದು, ಯಾವ ಗಿಡ ನಮ್ಗೆ ಯೂಸ್ ಆಗುತ್ತೆ, ಯಾವ್ದ್ರಿಂದ ನಮಗೆ ಈ ತರ ಫ್ರೂಟ್ಸ್ ಇಂದ ಹಿಡಿದು ವೆಜಿಟೇಬಲ್ಸ್ ಎಲ್ಲ ಬರುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋದು. ಮತ್ತೆ ಇದ್ರ ಜೊತೆಗೆ ನಾವು ಒಂದ್ ಸ್ವಲ್ಪ ನಾಲ್ಕು ಸ್ಟೇಟ್ ಸಿ ಎಮ್ನ ಭೇಟಿ ಆಗಿದ್ವಿ, ಒಂದು ಎರಡು ಗವರ್ನರ್ನ ಭೇಟಿ ಆಗಿದ್ವಿ on the right. Because of ನಾನೊಬ್ಬ ಕಾಮನ್ ಮ್ಯಾನ್, ನಾನು ನನ್ನಿಂದ ಹೇಳಿದ್ರೆ ಜನ ಯಾರು ನಂಬೋದಿಲ್ಲ, ಯಾರು ಕೇಳೋದು ಇಲ್ಲ, ಯಾರು.
ಬಟ್ ನಿಮಗೆ ಅಲ್ಲಿ ಈ ರೋಟರಿ ಕ್ಲಬ್ನವರು ಈ ತರದ ಸಂಪರ್ಕವನ್ನು ಕಲ್ಪಿಸಿಕೊಟ್ರ?
ರೋಟರಿ ಕ್ಲಬ್ ಮತ್ತೆ ಯುವ ಮೋರ್ಚಾ ಅಂತ ಇದೆ, ತೇಜಸ್ವಿ ಸೂರ್ಯ ಸರ್ ಇದ್ದಾರೆ, ಅವ್ರನ್ನ ಭೇಟಿಯಾದಾಗ ನಮ್ಗೆ ಈ ನಾಲ್ಕು ಸ್ಟೇಟ್ ಸಿ ಎಮ್ನ ಮೀಟ್ ಮಾಡೋದಕ್ಕೆ ಅವ್ರ ಮುಖಾಂತರ ಸಾಧ್ಯ ಆಗಿದ್ದು.
ಸಾಧ್ಯ ಆಯ್ತು, ಬೇರೆ ಬೇರೆ ರಾಜ್ಯಗಳಿಗೆ ಹೋದಾಗ ಅಲ್ಲಿ ನಿಮಗೆ ಭಾಷೆಯ ತೊಡಕುಗಳು ಇದೆಲ್ಲ ಸವಾಲುಗಳು ಇರ್ಬೋದು. ಇದು ಅಲ್ಲದೆ ಬೇರೆ ಯಾವ ರೀತಿಯ ಸವಾಲುಗಳನ್ನು ಧನುಷ್ ಎದುರಿಸಬೇಕಾಯ್ತು ಈ ಇನ್ನೂರ ನಲವತ್ತೈದು ದಿವಸಗಳು? ಇನ್ನೂರ ನಲವತ್ತೈದು ದಿವಸಗಳು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಒಂದು ವರ್ಷಕ್ಕೆ
ಒಂದು ಎಂಟು ತಿಂಗಳು ಎಂಟು ತಿಂಗಳು proper eight months. So easy ಇರಲಿಲ್ಲ ಡೈಲಿ ಸೈಕಲ್ ಮಾಡೋದು. ಡೈಲಿ ಐವತ್ತು ಕೆಜಿ ಲಗೇಜ್ ಕ್ಯಾರಿ ಮಾಡ್ತಾ ಇದ್ವಿ ನಾವು. ನಮ್ಗೆ ಯಾವ್ದು ಬ್ಯಾಕಪ್ ಕಾರ್ ಇರಲಿಲ್ಲ, ಬ್ಯಾಕಪ್ ಸಪೋರ್ಟ್ ಯಾರು ಹಿಂದೆ ಬರ್ತಾ ಇರಲಿಲ್ಲ. Because ನಾವು G P S statement log book ತಗೊಂತಾ ಇರೋದ್ರಿಂದ ಎಲ್ಲ ಕ್ಯಾರಿ ನಾವೇ ಮಾಡ್ತಾ ಇದ್ವಿ. ಕಷ್ಟ ಆಗ್ತಾ ಇತ್ತು. ಎಲ್ಲ ಫಿಫ್ಟಿ ಕೆ ಜಿ ಲಗೇಜ್ ನಾವು ಡೈಲಿ ತೊಗೊಂಡು ಅದನ್ನ ಅಟ್ಯಾಚ್ ಮಾಡಿ ಸೈಕಲ್ ಹೊಡ್ಕೊಂತ ನಾವು ಬ್ರೇಕ್ಫಾಸ್ಟ್ ಪ್ಲಾನಿಂಗ್ ಮಾಡಿ ನೆಕ್ಸ್ಟ್ ಡಿಸ್ಟಿಕಲ್ಲಿ ಯಾರನ್ನ ಮೀಟ್ ಆಗಬೇಕು ಅದನ್ನು ನಾವು ಕನೆಕ್ಟ್ ಮಾಡ್ಕೊಂಡು ಮತ್ತೆ ಊಟ ಎಲ್ಲಿ ಮಾಡಬೇಕು ಅನ್ಕೊಂಡು, ಯಾಕಂದ್ರೆ ಇದ್ರ ಜೊತೆಗೆ ನಮ್ಗೆ ನೂರ ಇಪ್ಪತ್ತು ಕಿಲೋಮೀಟರ್ ಮಾಡಲೇಬೇಕು ಡೈಲಿ, ನೂರಿಂದ ನೂರ ಇಪ್ಪತ್ತು ಕಿಲೋಮೀಟರ್ ಮಾಡಲೇಬೇಕು. Because ನಾವು ಬೇಗ ರೀಚ್ ಆಗಬೇಕು. ನಾವು ಸುಮ್ಮನೆ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟರ್ ಮಾಡಿ ಯೂಟ್ಯೂಬ್ಗೋಸ್ಕರ ಕಂಟೆಂಟ್ ಮಾಡ್ಕೊಂಡು ನಾವು ಮಾಡಂಗಿದ್ರೆ ನಾವು ಆರಾಮಾಗಿ ಮಾಡ್ಬೋದಾಗಿತ್ತು. ಸ್ವಲ್ಪ ನಮಗೆ ಅರ್ನಿಂಗ್ಸು ಆಗ್ತಾಯಿತ್ತು, ಸೋಷಿಯಲ್ ಮೀಡಿಯಲ್ಲಿ ಫೇಮು ಬರ್ತಾಯಿತ್ತು. ಬಟ್ ನಮ್ಗೆ ಆ ಇಂಟೆನ್ಷನ್ ಇಲ್ಲ, ಅಚೀವ್ಮೆಂಟ್ ಮಾಡಬೇಕು. ಅಚೀವ್ಮೆಂಟ್ is life long ಇರುತ್ತೆ, ಅದು ಒಂಥರ ಲ್ಯಾಂಡ್ ಮಾರ್ಕು, ಹಿಸ್ಟ್ರಿ ನಮ್ಮ ಕರ್ನಾಟಕ ರೆಪ್ರೆಸೆಂಟ್ ಮಾಡುತ್ತೆ ಅಂದ್ಬಿಟ್ಟು ಇದ್ರ ಮೇಲೆ ನಾವು ವರ್ಕ್ ಮಾಡಿ ನಾವು ಸೋಷಿಯಲ್ ಮೀಡಿಯಾ ಫೋಕಸ್ ಮಾಡಿಲ್ಲ, ಜಸ್ಟ್ cycling cycling cycling. ಅದ್ರ ಜೊತೆ ಆಗ್ತಾ ಇರೋ ಪಂಚರ್ಸ್ನ ಡೈಲಿ ಪಂಚರ್ ಹಾಕೋದಾಗ್ಲಿ ಈ ಥರ ಎಲ್ಲ ಸ್ವಲ್ಪ ವರ್ಕ್ಶಾಪ್ ನಾವು ಮಾಡ್ತಾ ಇದ್ವಿ. ತುಂಬ ಎಲಿವೇಶನ್ ಇರೋ ಜಾಗದಲ್ಲಿ ಲೈಕ್ ಸಿಕ್ಕಿಮ್ಗೆ ಹೋಗ್ಬೇಕಾದ್ರೆ ನಮಗೆ ತುಂಬಾ ಕಷ್ಟ ಆಗೋಯ್ತು. ಸಿಕ್ಸ್ಟಿ ಡಿಗ್ರಿ ಎಲಿವೇಶನ್ ಇದೆ, ಐವತ್ತು ಕೆ ಜಿ ಲಗೇಜ್ ಹಾಕೊಂಡು ನೀವು ಸೈಕಲ್ನ ತುಳಿಯೋದಕ್ಕೆ ಆಗೋದೇ ಇಲ್ಲ,
ಯಾಕಂದ್ರೆ ಅಲ್ಲಿ ಗಾಡಿಗಳು ಹೋಗುದೇ ದೊಡ್ಡ ಬಹಳ ಕಷ್ಟ. ನಾವು ನೋಡಿದೇವೆ ಅಲ್ಲಿ ಡ್ರೈವಿಂಗ್ ಮಾಡೋದು ದೊಡ್ಡ ಚಾಲೆಂಜ್.
ಹೌದು, ಅವಾಗ ನಾವು ತಳ್ಕೊಂಡು ಹೋದ್ವಿ. ಬೆಳಗ್ಗೆ ಆರೂವರೆಗೆ ಸ್ಟಾರ್ಟ್ ಮಾಡಿದ್ರು, ಮೂವತ್ತೆರಡು ಕಿಲೋಮೀಟರ್ ಏಳುವರೆಗೆ ಹೋಗಿ ರೀಚ್ ಆಗಿದ್ದೀವಿ. ಈ ತರದೆಲ್ಲ ಒಂದು ಪರಿಸ್ಥಿತಿ. ಅವಾಗ ಅನ್ಸ್ತು ನಮ್ಗೆ ಹೋಗ್ಬಿಡೋಣ ಸುಮ್ಮನೆ, ನಮ್ಗೆ ಲೈಫ್ ರಿಸ್ಕ್ ಯಾಕೆ, ಹೆಲ್ತ್ ಇಶ್ಯೂಸ್ ಏನಾರ ಆದ್ರೆ ಯಾರೋ ಬಂದು ಹೊಡ್ಕೊಂಡು ಹೋದ್ರೆ ಏನ್ ಮಾಡೋಕ್ಕಾಗುತ್ತೆ, ಯಾರು ಇದಕ್ಕೆಲ್ಲ ಹೊಣೆ ಅಂತಂದಾಗ ಅವಾಗ ಒಂದೇ ಅನ್ಕೊಂಡಿದ್ದು, ಇಲ್ಲ ನಾವು ಮಾಡಕ್ ಬಂದಿದ್ದೀವಿ, ಮಾಡಲೇಬೇಕು.
ನಮಗೆ ಅಂತ ಕಾಸು ಹಾಕಿ ಕಳ್ಸಿರೋರು ಇರ್ತಾರೆ, ನಮಗೆ ಅಂತ ಸ್ಪಾನ್ಸರ್ ಮಾಡಿ ಕಳಿಸಿ ಅಟ್ಲೀಸ್ಟ್ ನಂಬಿಕೆ ಇಟ್ಟು ಕಳಿಸಿರ್ತಾರೆ, ಅವ್ರಿಗೊಂದು ನಾವು ರಿಸಲ್ಟ್ ಕೊಡಬೇಕು, ಅವ್ರ ಹೆಸರು ಉಳಿಸ್ಬೇಕು ಅನ್ನೋಕ್ಕೋಸ್ಕರ ಇದನ್ನು ನಾವು ಅದಕ್ಕೊಂದೇ ಅಂತಲ್ಲ, ನಮಗೂ ಮನಸ್ಸಲ್ಲಿತ್ತು.
ನಿಮ್ಮ ಮೇಲೆ ನಂಬಿಕೆ ಇಟ್ಟು ಇದು. ಹ್ಮ್ ಹೌದು, ಸಿಚುವೇಶನ್ ಸಿಚುವೇಶನ್ ನೋಡಿದಾಗ ಸಾಕಪ್ಪ ಅಂತ ಹೇಳಿ ಅನಿಸುತ್ತಲ್ವಾ?
ಬಟ್ ಅಲ್ಲಿ ಪ್ರೆಸೆಂಟ್ ಕಷ್ಟಗಳು ನಮಗೆ ಕಷ್ಟ ಆಗ್ತಾಯಿತ್ತು. ಹೌದು, ಹಾಂ ಅಂತ ಅದನ್ನೆಲ್ಲ ಮುಂದೆ ದಾಟ್ಕೊಂಡು ಮಾಡಿ. ಇಲ್ಲ ಬ್ಯೂಟಿ ನೋಡಿ, ಕಷ್ಟಪಟ್ಟು ಹತ್ತಿದ ಮೇಲೆ ಇಷ್ಟಪಟ್ಟ ಎನ್ವೈರ್ಮೆಂಟ್ ಇದೆಯಲ್ಲ, ನೇಚರ್ ಇದೆಯಲ್ಲ, ಅದು ನಮಗೆ ಸಮಾಧಾನ ಕೊಟ್ಬಿಡ್ತು.
ಹ್ಮ್ ಚೆನ್ನಾಗಿದೆ
ಕಾಲು ನೋವು ಇರೋದೆಲ್ಲ ಕಾಲು ನೋವು ಹೋಗ್ಬಿಡ್ತು.
ಅದು. ಹಾಗೆ ಯಾವುದೇ ಸಾಧನೆ ಮಾಡಿದಾಗ, ನಾವು ಚಾರಣಕ್ಕೆ ಹೋದಾಗ, ಆ ಸಾಧನೆ ಮಾಡಿದಾಗ ಇಷ್ಟೆಲ್ಲ ನಡೆದು ಬಂದಾಗ ಅದು ಚಂದವನ್ನು, ಆ ಬ್ಯೂಟಿಯನ್ನು, ಅಥವಾ ಪರಿಸರವನ್ನು ನೋಡುವಾಗ ಅದೆಲ್ಲ ಮರೆತು ಹೋಗುತ್ತೆ. ಇದು ಅಲ್ಲದೆ ಈಗ ನೀವು ಬೇರೆ ಯಾವ ಸವಾಲುಗಳನ್ನು ಎದುರಿಸಬೇಕಾಯ್ತು? ಕೆಲವೊಮ್ಮೆ ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ ಕೆಲವೊಮ್ಮೆ ಮಳೆ ಬರುತ್ತೆ, ಚಳಿ ಇರುತ್ತೆ, ಬಿಸಿಲಿರುತ್ತೆ, ಇಂಥದ್ದೆಲ್ಲ ಯಾವುದೇ ಸವಾಲುಗಳು ನೀವು ಎದುರಿಸಬೇಕಾಯ್ತಾ?
ಹಾಂ ಮ್ಯಾಮ್, ಇದು ನಿಮ್ಗೆ ಅಸ್ಸಾಮಲ್ಲಿ ಗೊತ್ತು, Brahmaputra river most flooded river in the India ಅಂತಾರಲ್ಲ. ಸೊ ಅಲ್ಲಿ ನಾವು ಸೆಪ್ಟೆಂಬರಲ್ಲಿ ಹೋಗಿದ್ವಿ cycling. ಸೊ ಫುಲ್ ಮಳೆ. ಸೊ ಕಂಟಿನ್ಯೂಸ್ ಮೂರು ದಿನ ಮಳೆಯಲ್ಲಿ ಓಡಿಸಿ ಓಡಿಸಿ ಓಡಿಸಿ, because Guinness world ರೆಕಾರ್ಡಲ್ಲಿ ತುಂಬ ಸರ್ಟೆನ್ ರೂಲ್ಸ್ ಇರುತ್ತೆ. ನಾವೆಲ್ಲ ರೆಕಾರ್ಡ್ ಮಾಡಬೇಕು, ಸ್ಟಾಪ್ ಮಾಡೋ ರೆಕಾರ್ಡ್ ಮಾಡಬೇಕು, ಬರ್ಕೊಳ್ಬೇಕು, ಟೈಮ್ ಬರೀಬೇಕು, ಪ್ಲೇಸ್ ಬರೀಬೇಕು, ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್. ಎಲ್ಲೂ ಮುಂದೆ ಹೋದರೆ ಹಿಂದೆ ಬರೋಂಗಿಲ್ಲ. ಸೊ ಈ ಥರ ಒಂದು ಪರಿಸ್ಥಿತಿಲಿ ನಾವು ಮಳೆಯಲ್ಲಿ ಕಂಟಿನ್ಯೂಸ್ ಮಳೆ ಬರ್ತಾನೆ ಇದೆ. ಸಿಲಿಗುರಿಯಿಂದ ನಾವು ಅಸ್ಸಾಂಗೆ ಹೋಗ್ತಾ ಇದೀವಿ, ಮಳೆ ಬರ್ತಾನೆ ಇದೆ, ಜಲ್ಪಾಯ್ಗುರಿ ಎಲ್ಲ ಕಡೆ ಮಳೆ ಬರ್ತಾ ಇದೆ, ಮಳೆಯಲ್ಲೇ ಹೋಗಿದ್ದೀವಿ. ಆಮೇಲೆ ಒಂದು ತ್ರೀ ಡೇಸ್ ಆದಮೇಲೆ ನಾವು ನಮ್ದು ರೈನ್ ಕೋಟ್ ಬಿಚ್ಚಿ ನೋಡ್ತಾ ಇದೀವಿ, full first layer of skin ಎಲ್ಲ ಎದೊಳ್ಬಿಟ್ಟಿದೆ, ಸ್ವಲ್ಪ ಕಡೆ ಬ್ಲಡ್ ಎಲ್ಲ ಬರೋಕ್ಕೆಲ್ಲ ಸ್ಟಾರ್ಟ್ ಆಗಿದೆ. ಈ ಥರ ಎಲ್ಲ ಅದೇ ಲೇಯರ್ ಎಲ್ಲ ಸ್ಕಿನ್ ಎದ್ದು ಉರಿ ಬಂದು ಮಳೇಲಿ ಕಂಟಿನ್ಯೂಸ್ ರೈಡ್ ಮಾಡಿ ಮಾಡಿ ನಿಮ್ಗೆ ಗೊತ್ತಾ, ಕೈ ಜಾಸ್ತಿ ನೀರಲ್ಲಿ ಇಟ್ಟರೆ ಸಾಫ್ಟ್ ಆಗಿಬಿಡುತ್ತೆ.
ಹೇಗೆ ಅದು? ಅಲ್ಲಿ ಬಟ್ ಹೇಗೆ ಅದು, ಯಾಕೆ? Because of ಮಳೆ. ಹಾಂ ಹಾಂ ಹೌದು, ಒಂಥರ ಇದಾಗತ್ತೆ. ಹ್ಮ್ ಹ್ಮ್
ಆಮೇಲೆ ಅದು ಉರಿ ಬರೋಕ್ಕೆ ಸ್ಟಾರ್ಟ್ ಆಯ್ತು, ನಮ್ಗೆ ಗೊತ್ತಾಗಿಲ್ಲ, ಗ್ಲೌಸ್ ಹಾಕ್ಕೊಂಡಿದ್ವಿ, ಸೈಕಲ್ ಹ್ಯಾಂಡಲ್ ಹಿಡ್ಕೊಂಡು ಹೋಗ್ತಾಯಿದ್ವಿ. ಆಮೇಲೆ ತೆಗೆದು ನೋಡ್ತಾ ಇದ್ವಿ, ಫುಲ್ ಈ ಥರ ಎಲ್ಲ ಆಗಿತ್ತು. ಆಮೇಲೆ ಅದೇ ರಿವರ್ ಸೆಂಟ್ರಲ್ ಸಿಗಾಕೊಂಡ್ಬಿಟ್ಟಿದ್ವಿ ಸಡನ್ನಾಗಿ. ಇವತ್ತು ರಾತ್ರಿ ಅಲ್ಲಿ ಉಳ್ಕೊಂಡಿದ್ವಿ ಜಲ್ಪಾಯ್ಗುರಿಲಿ. ಆಮೇಲೆ ಬ್ರಹ್ಮಪುತ್ರ ರಿವರ್ ದಾಟ್ಬೇಕಾದ್ರೆ ಅಲ್ಲಿ ಸ್ಟೇ ಆಗಿದ್ದಾಗ ನೆಕ್ಸ್ಟ್ ಡೇ ಹೋಗ್ತಾ ಇದೀವಿ, ಆ ಕಡೆ ಈ ಕಡೆ ಎಲ್ಲ ನೀರು, ಸೈಕಲ್ದು ಫ್ರೇಮ್ಗೂ ಮತ್ತು ಗೇರ್ಗೊಂದಿರುತ್ತೆ, ಅದು ಬ್ರೋಕ್ ಆಗೋಯ್ತು. ಆ ಒಂದು ಚಿಕ್ಕ ವಸ್ತುನೂ ಸಹ ನಾವು ಎತ್ಕೊಂಡು ಹೋಗಿದ್ವಿ. ಇಷ್ಟೊಂದು ಎಕ್ವಿಪ್ಮೆಂಟ್ಸು ನಾವು ಕ್ಯಾರಿ ಮಾಡ್ತಾಯಿದ್ವಿ. So fifty K G luggage ಅಂದರೆ ಅರ್ಥ ಮಾಡ್ಕೊಳ್ಳಿ, ಎಲ್ಲ ಥರ ಒಂದು ಎಕ್ವಿಪ್ಮೆಂಟ್ಸ್ ನಮ್ಮ ಹತ್ರ ಇರ್ತದೆ. ಆಗ ನಾವಲ್ಲಿ ಫಿಕ್ಸ್ ಮಾಡಿಕೊಂಡು ತಿರ್ಗಾ ಅಲ್ಲಿಂದ ಬೋಟಲ್ಲಿ ಸೈಕಲ್ನ ಹಾಕೊಂಡು ಹೋಗಿ, ಅದು ರೋಡೇ ಅದು, ಬಟ್ ನೀರು ತುಂಬಿ ಅದು ಬೋಟಲ್ಲಿ ಎತ್ಕೊಂಡು ಹೋಗಾಯಿತು.
ಬೋಟಲ್ಲಿ ಹೋಗ್ಬೇಕಾಯ್ತು.
ಸೊ ಈ ಥರ ಪರಿಸ್ಥಿತಿಗಳು. ಮತ್ತು ಮೇಘಾಲಯ ತುಂಬ ಕಷ್ಟ ಆಗ್ತಾಯಿತ್ತು. ಮೇಘಾಲಯ ನೈಂಟಿ ಸಿಕ್ಸ್ ಕಿಲೋಮೀಟರ್ ಇದೆ, ಒಂದೇ ದಿನದಲ್ಲಿ ಹೋಗಿದ್ದೀವಿ. ಗೌಹಾಟಿಯಿಂದ ಮೇಘಾಲಯ ಶಿಲಾಂಗ್ಗೆ ನೈಂಟಿ ಸಿಕ್ಸ್ ಕಿಲೋಮೀಟರ್ ಒಂದೇ ದಿನದಲ್ಲಿ.
ಅದು ತುಂಬಾ ಜಿಗ್ಜ್ಯಾಗ್ ಅಲ್ವಾ?
ತುಂಬ ಸ್ಟೀಪ್ಸ್, ತುಂಬ ಸ್ಟೀಪ್.
ಜಿಗ್ಜ್ಯಾಗ್, ಹೌದು.
ಏನಾದರೂ ಗೊತ್ತಿಲ್ಲ, ನಾವು ಹೋಗ್ಬೇಕು. ಯಾಕಂದ್ರೆ ನಾವು ಟೆಂಟೇಟಿವ್ ಪ್ಲ್ಯಾನ್ ಮಾಡಿದ್ವಿ, ನಮಗೋಸ್ಕರ ಅಲ್ಲಿ ಒಬ್ರು ವೆಯ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಇಂಟಿಮೇಷನ್ ಮಾಡಿಬಿಟ್ಟಿದ್ದೀವಿ.
ಹ್ಮ್ ನಿಮ್ಮಲ್ಲಿ ಯಾರಾದ್ರೂ ಒಬ್ರು ಆ ಮನೋಸ್ಥೈರ್ಯವನ್ನು ಕಳ್ಕೊಂಡ್ರೆ ಒಬ್ರಿಗೊಬ್ರು ನೀವು ಧೈರ್ಯ ಹೇಳ್ತಿದ್ದೀರಾ?
ಹಾಂ ಹೇಳ್ತೇವೆ ಹೇಮಂತು, ಅದೇ ಹೇಮಂತ್ಗೆ thanks ಹೇಳಬೇಕು, ಯಾವಾಗಲೂ ನನ್ನ ಜೊತೆನೇ ನಿಂತ್ಕೊಂಡು ಮಾಡೋಣ ಮಾಡೋಣ ಅಂತ ಹೇಳ್ತಾನೆ ಇದ್ದ.
ಅದು ಬೇಕೇ ಬೇಕಲ್ವಾ? ಹ್ಮ್
ನಾನು ಅಷ್ಟೇ, ಸರಿ ಮಾಡೋಣ ಮಾಡೋಣ. ಆ ಎರಡು ಟಾಕ್ಸ್ ಇದೆಯಲ್ಲ, ಅಟ್ಲೀಸ್ಟ್ ನಮ್ಮ ಇಬ್ಬರು ಜೊತೇಲಿ ಓಡಿಸ್ತಾ ಇದ್ವಿ. ಡೌನ್ ಬಂದಾಗ ಅದ್ರ ಬಗ್ಗೆ ಮಾತಾಡ್ತಾವೆ, ಇದು ಚೆನ್ನಾಗಿದೆಯಲ್ಲ, ಇಲ್ಲಿ ಚೆನ್ನಾಗಿದೆಯಲ್ಲ ಓಡಿಸೋದಕ್ಕೆ, ಮುಂದೆ ಎಷ್ಟೇ ಕಷ್ಟ ಇದ್ರೂ ಪರವಾಗಿಲ್ಲ, ಡೌನ್ ಸಿಗುತ್ತೆ, ಡೌನ್ಗಾದರೂ ಓಡಿಸೋಣ ಅಪ್ಪತ್ತಣ ಅಂದ್ಬಿಟ್ಟು ನಾವು ಮಾತಾಡ್ಕೊಂಡು ಹೋಗ್ತಾ ಇದ್ವಿ.
ಯಾವ ಥರದ ಆರೋಗ್ಯ ಸಮಸ್ಯೆ ನಿಮಗೆ ಎದುರಾಗಿಲ್ವಾ?
ನಿಜ ಹೇಳ್ತೀನಿ ಮ್ಯಾಮ್, cycling ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಆಗಲಿಲ್ಲ. ನಾನು ಒಂದು ದಿನನೂ ಮಲ್ಕೊಂಡಿಲ್ಲ, ನನಗೆ ಪೇನ್ ಆಗ್ತಾಯಿದೆ, ಜ್ವರ ಬಂದಿದೆ, ಏನೂ ಒಂದು ಆಗಿಲ್ಲ. ಸೊ ಅಷ್ಟು ಸೇಫ್ ಇದೆ ಸೈಕಲ್ಲು. ಸೊ ಸೇಫಾಗಿ ಓಡಿಸಿದ್ರೆ ಸೇಫಾಗಿರುತ್ತೆ, ಪ್ಲಸ್ ಆರೋಗ್ಯಕ್ಕೂ ಒಳ್ಳೆಯದು.
ಹ್ಮ್ ಈ ಥರದ ಉದ್ದದ ಅಂದ್ರೆ ಇಷ್ಟು ಕಿಲೋಮೀಟರ್ಸ್ ನೀವು ಹೋಗ್ಬೇಕಂತ ಹೇಳಿದ್ರೆ ನಿಮ್ಗೆ ಸೈಕಲ್ಸ್ ಚೆನ್ನಾಗಿರ್ಬೇಕು. ಈ ಸೈಕಲ್ಸ್ ಯಾರಾದ್ರು ನಿಮಗೆ ಸ್ಪಾನ್ಸರ್ ಮಾಡಿದ್ರ?
ಹಾಂ ಮ್ಯಾಮ್, ಅದು ಸ್ಪಾನ್ಸರ್ ಮಾಡಿರಲಿಲ್ಲ, ಪಾಲಿಗಾನ್ ಸೈಕಲ್ಸ್ ತೊಗೊಂಡಿದ್ದು ನಾವು. ಮತ್ತು thanks ಹೇಳಬೇಕು ಪಾಲಿಗಾನ್ ಇಂಡಿಯಾಗೆ. ಪಾಲಿಗಾನ್ ಇಂಡಿಯಾ ಬೈಕ್ಸ್ ಬಂದು ಪುಣೆಯಲ್ಲಿದೆ. ಅವರು ಇಂಡಿವಿಜುವಲಿ ನಮ್ಮ ವೀಡಿಯೋಸ್ ನೋಡಿ ನಮ್ಮ ಬಗ್ಗೆ ಯಾರೋ ಹೇಳಿದ್ದಾರೆ. ಅವ್ರು ಇಂಡಿವಿಜುವಲಿ ಬಂದು ನಾವು ಆಲ್ ಓವರ್ ಇಂಡಿಯಾ ನಿಮಗೆ ಫ್ರೀ ಸರ್ವೀಸು, ಫ್ರೀ ಬ್ಯಾಕಪ್ಪು, ಎಲ್ಲ ಥರ ಎಕ್ವಿಪ್ಮೆಂಟ್ಸ್ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಅವ್ರು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು. ಆ ಥರ ಯಾರೂ ಬಂದು ಸಪೋರ್ಟ್ ಮಾಡಲ್ಲ ಇಂಡಿವಿಜುವಲಿ. Thanks ಹೇಳ್ತೀನಿ ಮ್ಯಾಮ್ ಅವ್ರಿಗೆ.
ಈ ಇನ್ನೂರ ನಲವತ್ತೈದು ದಿವಸಗಳ ನಿಮ್ಮ ಈ ಸಾಧನೆಯಲ್ಲಿ ನಿಮಗೆ ಮರೆಯಲಾರದ ಒಂದು ಘಟನೆ ನೆನಪಿಸಬೇಕಾದ್ರೆ?
ಅದೇ ಇವಾಗ ನಾನು ಒಂದು ಪೇಪರ್ ಹಾಕ್ತಾ ಇರೋ ಹುಡುಗ ನಾಲ್ಕು ಸ್ಟೇಟ್ ಸಿ ಎಮ್ನ ಮೀಟ್ ಮಾಡಾಗ ಇರುತ್ತಲ್ಲ ಒಂದು ರಿಚ್ನೆಸ್ಸು, ಅವರು ಒಂದು ಜಾಗಕ್ಕೆ ಹೋಗೋದು, ಆ ಥರ ಒಂದು ದೊಡ್ಡ ವ್ಯಕ್ತಿನ ಮೀಟ್ ಮಾಡೋದು, ಅವ್ರ ಕೈಯಿಂದ ಶೇಕ್ ಹ್ಯಾಂಡ್ ತೊಗೊಂಡು ಅವ್ರ ಹತ್ರ ಬ್ಲೆಸ್ಸಿಂಗ್ಸ್ ತೊಗೊಳ್ಳೋದು, ಅಲ್ಲಿಂದ ಒಂದು ಮೋಟಿವೇಟ್ ಆಗಿ ಬರೋದು, ಇದೆಲ್ಲ ಅದೊಂದು ಮೇನ್ ಇಂಪಾರ್ಟೆಂಟ್. ಮತ್ತು ಡೈಲಿ ನಮಗೆ ಮರೆಯೋಕ್ಕಾಗ್ತಾ ಇಲ್ಲ ಆ ಥರ ಒಂದು ಜರ್ನಿ. ಯಾಕಂದರೆ ಡೈಲಿ ಹೊಸೊಬ್ಬರನ್ನ ಮೀಟ್ ಆಗ್ತಾ ಇದ್ವಿ, ಡೈಲಿ ಹೊಸ ಯೂತ್ಸ್ನ ಮೀಟ್ ಆಗ್ತಾ ಇದ್ವಿ, ಹೊಸೊಬ್ಬರನ್ನ ಮೀಟ್ ಆಗ್ತಾ ಇದ್ವಿ, ಜೊತೆಗೆ ಹೊಸ ಥರ ಫುಡ್ಡು ಮತ್ತು ಹೊಸ ಥರ ಒಂದು ಜರ್ನಿ ಆಗಿರುತ್ತೆ.
ಹ್ಮ್
ಆ ಒಂದು ಯಾವ ದಿನನೂ ಮರೆಯೋಕ್ಕಾಗಲ್ಲ ಮ್ಯಾಮ್, ಆ ಥರ ಒಂದು ಜರ್ನಿ ಇದು.
ಅದು ಕೂಡ ದೇಶದ ಇಪ್ಪತ್ನಾಲ್ಕು ರಾಜ್ಯಗಳಿಗೆ ತಾವು ಭೇಟಿಯಾಗಿದ್ದೀರಿ ಅಂತ ಹೇಳಿದ್ರೆ ರಿಯಲಿ ಗ್ರೇಟ್.
ಈ ಥರ ಡೈಲಿ ನಮಗೆ ಮೆಮೊರೇಬಲ್. ಸೊ ಕಲಿಯೋದು ತುಂಬ ಆಯಿತು ಈ ಜರ್ನಿಲಿ, ಕಷ್ಟನೂ ಆಯಿತು, ಸುಖನೂ ಆಯಿತು, ಎಲ್ಲ ಆಯಿತು, ಏಳು ಬೀಳು ಎಲ್ಲ ಆಯಿತು. ಬಟ್ ಕಲ್ತಿದ್ದೀವಿ ಮ್ಯಾಮ್, ಏನೋ ಒಂದು ಸ್ಟ್ರಾಂಗಾಗಿ ನಿಂತ್ಕೊಳ್ಳೋ ಅಂತ ಒಂದು ದೃಢ ನಿರ್ಧಾರ ಇವಾಗ ತೊಗೊಳ್ಬೋದು ನಾವು. ಆ ಥರ ಒಂದು ಜರ್ನಿ ಮಾಡಿದ್ದೀವಿ ಮ್ಯಾಮ್.
ಹ್ಮ್ ಈ ತರದ ಒಂದು ಅಡ್ವೆಂಚರ್ ಮಾಡಿದ ನಂತರ ಈಗ ಏನ್ ಮಾಡ್ತಾ ಇದ್ರಿ ನೀವು ಧನುಷ್ ಅಂತ ಹೇಳಿದ್ರೆ, ಈ ಸಾಹಸ ಕ್ರೀಡೆಯಲ್ಲಿ ನೀವು ಮುಂದುವರಿತಿದ್ದೀರಿ ಅಂತ ಕಾಣ್ತದೆ. ಈ ಆಕ್ರಿಜ್ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ನೀವು sports ಕ್ಲೈಂಬಿಂಗ್ ಕೋಚಿಂಗ್ ಕೂಡ ಹಾಗೆ ಮಾಡಿದಿರಿ ತಾವು.
ಹೌದು ಹಾಂ ಹೌದು ಮ್ಯಾಮ್,
ಅದೇ ರೀತಿ ಕಾಲೇಜ್ಗಳಲ್ಲಿ ನೀವು ರಾಕ್ ಕ್ಲೈಂಬಿಂಗ್ ಅಥವಾ ಈ ಸಾಹಸ ಕ್ರೀಡೆಯಲ್ಲಿ ವಿದ್ಯಾರ್ಥಿಗಳಿಗೆ ತರಬೇತಿ ಕೊಡ್ತೀರಿ ಅಂತ ಕೇಳಿದೆ.
ಹೌದು. ಸೊ ಏನು ಗೊತ್ತಾ ಮ್ಯಾಮ್, ನಮ್ಮದು rock climbing sports climbing adventure ಏನಿಲ್ಲ, ನಮ್ಮದು ಅಷ್ಟೊಂದು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ನಮ್ಗೆ ಈಗಲೂ. sports ಕ್ಲೈಂಬಿಂಗ್ ಅನ್ನೋದು ಗೊತ್ತೇ ಇಲ್ಲ ಯಾರಿಗೂ ಎಷ್ಟೊಂದು ಜನಕ್ಕೆ. ಸೊ ಎಕ್ಸಾಂಪಲ್, ನಮ್ಮ ಫ್ರೆಂಡ್ ಒಬ್ಬ ಇದ್ದಾನೆ ದೀಪು ಗೌಡ ಅಂತ, ರೀಸೆಂಟಾಗಿ ಇಂಡಿಯನ್ ರೆಕಾರ್ಡ್ ಬ್ರೇಕ್ ಮಾಡಿದೆ. ಯಾರಿಗೆ ಗೊತ್ತು? ಯಾರಿಗೂ ಗೊತ್ತಿಲ್ಲ ma'am. Five point seven five ಸೆಕೆಂಡ್ಸಲ್ಲಿ speed climbing India record break ಮಾಡಿದ್ದಾನೆ. ಈ ಥರ ಎಲ್ಲ ನಾವು ಮೂವ್ ಆಗ್ಬೇಕಾದ್ರೆ ನಮ್ಮ sports ಕ್ಲೈಂಬಿಂಗ್ ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ, ಅಡ್ವೆಂಚರ್ ಅಂದರೆ ಗೊತ್ತಾಗ್ತಾ ಇಲ್ಲ, ಸೇಫ್ಟಿ ಮೆಜರ್ಸ್ ಅಂದರೆ ಏನು ಗೊತ್ತಾಗ್ತಾ ಇಲ್ಲ ಅನ್ನೋ ಒಂದು ನನಗೆ ಕೊರಗಿತ್ತ ಕಾಲೇಜಿಂದನೂ. ಸ್ಕೂಲ್ಸ್ಗೆ ಹೋದಾಗ ನಮ್ಮನ್ನ ರೆಕಗ್ನೈಸ್ ಮಾಡ್ತಾ ಇಲ್ಲ. ಸೊ ಈ ಗಿನ್ನಿಸ್ ಆದಮೇಲೆ ನಾನು ರೆಕಗ್ನೈಸ್ ಆಗಿ ನನಗೆ ಒಂದು ಪ್ಲಾಟ್ಫಾರ್ಮ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಆಗ ನನಗೊಂದು ಒಳ್ಳೆ ಆಪರ್ಚುನಿಟಿ ಸಿಕ್ತು ಅಂದ್ಬಿಟ್ಟು ಸ್ಕೂಲ್ಸಲ್ಲಿ adventure clubs, adventure activities, adventure summer camps ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. Because orientation ಮಾಡೋಣ, ಅಟ್ಲೀಸ್ಟ್ ಅವ್ರು ಅವೇರ್ ಆಗುತ್ತೆ ಅಡ್ವೆಂಚರ್ ಅಂದರೆ ಏನು ಅಂತ. ಅದ್ರ ಜೊತೆಗೆ planning to bring wall climbing in schools, training ಮಾಡಿ ಅಲ್ಲಿಂದ ಸ್ಟೇಟ್ ನ್ಯಾಷನಲ್ ಲೆವೆಲ್ಸ್ ಎಲ್ಲ ಮಾಡೋ ಥರ ಎಲ್ಲ ಐಡಿಯಾ ಇದೆ.
hmm
ಇದು ಮಾಡ್ತಾ ಇದ್ದೀನಿ ಮ್ಯಾಮ್. ಇದೊಂಥರ ಒಂದು ದೊಡ್ಡ ಪ್ರಾಜೆಕ್ಟ್ ಇದು.
ಹ್ಮ್ ಇದು ಸಾಹಸ ಕ್ರೀಡೆಗಳಲ್ಲಿ ನಿಮ್ಮ ಆಸಕ್ತಿ ಮತ್ತೆ ನೀವು ಸಕ್ರಿಯರಾಗೋದು ಒಂದು ಕಡೆ ಆದ್ರೆ, ತಾವು ಜಾನಪದ ಕಲಾವಿದರು ಅಂತ ಕೇಳಿದೆ. ಮತ್ತೆ ಸುಮಾರು ಇನ್ನೂರಕ್ಕಿಂತಲೂ ಹೆಚ್ಚು ಈ ಸ್ಟೇಜ್ ಪ್ರೋಗ್ರಾಮ್ಸ್ ಅಂದ್ರೆ ಲೈವ್ ಥಿಯೇಟರ್ ಅಲ್ಲಿ ಕೂಡ ನಿಮಗೆ ಆಸಕ್ತಿ ಇದೆ.
ಹೌದು, ನಾವು ಊರಲ್ಲಿ ಕಾಡುಗೋಡಿ ಜನಪದ ಸಾಂಸ್ಕೃತಿಕ ವೇದಿಕೆ ಅಂತ ಒಂದು ಸಂಸ್ಥೆ ಇದೆ. ಅಲ್ಲಿಂದ ನಾವು ಡೊಳ್ಳು ಕುಣಿತ, ಟಮಟೆ, ಪಟ್ಟದ ಕುಣಿತ ಈ ಥರ ಎಲ್ಲ ಕಲಿತು ನಾವು ಹಲವಾರು ಜನಪದ ಕಲೆಗಳೆಲ್ಲ ಕಲ್ತ್ಕೊಂಡು ನಾವು ಅಲ್ಲೆಲ್ಲ ಕಡೆ ನಾವು ಕಾಸುಗೋಸ್ಕರ ಮಾಡ್ತಾ ಇರಲಿಲ್ಲ, ಈ ಕಲೆನ ಎಲ್ಲ ಕಡೆ ನಾವು ಪ್ರೆಸೆಂಟ್ ಮಾಡಬೇಕು. Because ನಾನಿರೋ ಜಾಗ ಬಂದು ವೈಟ್ ಫೀಲ್ಡು, ಸುತ್ತಮುತ್ತದಲ್ಲಿ ನಿಮ್ಗೆ ಗೊತ್ತು ಕನ್ನಡಿಗರು ತುಂಬ ಕಮ್ಮಿ, ನಮ್ಮ ಕಲೆ ಎಲ್ಲೋ ಕಳೆದೋಗ್ತಾ ಇದೆ, ಏನೋ ಆಗ್ತಾ ಇದೆ ಗೊತ್ತು ನಿಮ್ಗೆ, ಯಾರಿಗೂ ಗೊತ್ತಾಗ್ತಾ ಇಲ್ಲ. ಸೊ ಈ ಥರ ಡೊಳ್ಳು ಕುಣಿತ ನಮ್ಮ ಕಲೆ ನಾವು ತೋರಿಸ್ಬೇಕು, ರೆಪ್ರೆಸೆಂಟ್ ಮಾಡಬೇಕು ಅಂತ ನಮ್ದೊಂದು ಸಂಸ್ಥೆ ಸ್ಟಾರ್ಟ್ ಮಾಡಿದ್ರು, ಕೆ ಜೆ ಎಸ್ ವಿ ಅಂತ. ಕೇಶವಮೂರ್ತಿ ಅವ್ರ ಟೀಮ್ ಎಲ್ಲ, ಕಾಡುಗೋಡಿ ಅವರು, ಪ್ರಶಾಂತ್ ರೆಡ್ಡಿ ಅವರೆಲ್ಲ ಸೇರಿ ಮಾಡಿದಾಗ ನಾವು ಅದ್ರಲ್ಲಿ ಜಾಯ್ನ್ ಆಗಿದ್ವಿ. ಸೊ ಟೆಂತ್ ಸ್ಟ್ಯಾಂಡರ್ಡಿಂದ ನಂದು ಕಲೆ ಫೀಲ್ಡ್ ಸ್ಟಾರ್ಟ್ ಆಯಿತು. ಅಲ್ಲಿಂದ ಡೊಳ್ಳು ಕುಣಿತ ಮಾಡ್ತಾಯಿದ್ವಿ. ತುಂಬ ಹಲವಾರು ಸ್ಟೇಜ್ ಪ್ರೋಗ್ರಾಮ್ಸ್ ಮಾಡಿ ನ್ಯಾಷನಲ್ ಲೆವೆಲ್ ಪ್ರೋಗ್ರಾಮ್ಸ್ ಮಾಡಿದ್ದೀವಿ, ಇಂಟರ್ನ್ಯಾಷನಲ್ಸ್ ಮಾಡಿದ್ದೀವಿ. ಸೊ ಈಗ ಮುಂದಿನ ತಿಂಗಳು ನಾವು ಲಂಡನ್ಗೂ ಹೋಗ್ತಾ ಇದ್ದೀವಿ ಈ ಒಂದು ಕಲೆನ ರೆಪ್ರೆಸೆಂಟ್ ಮಾಡೋದಕ್ಕೆ. ಹಿಂಗೆ ಮ್ಯಾಮ್ ಎಲ್ಲ ಕಡೆನೂ ಆಪರ್ಚುನಿಟೀಸ್ ಬಂದಾಗ ನೀವು ಉಪಯೋಗಿಸ್ಕೋಬೇಕು ಅಂತ ನನ್ನ ಒಂದು ಮನವಿ ಎಲ್ಲರಿಗೂ.
ಧನುಷ್ ಅವರೇ, ಬಹಳ ಕಷ್ಟಪಟ್ಟು ಕೆಲಸ ಮಾಡಿದ್ರಿ, ಓದಿದ್ರಿ. ಎಲ್ಲರ ಹಾಗೆ ಒಂದು ನೌಕರಿನಿಟ್ಟು ಆರಾಮಾಗಿರುವಂತ ಕೆಲಸವನ್ನು ಮಾಡಬೇಕು ಎನ್ನುವುದು ತಂದೆ ತಾಯಿಗೂ ಕೂಡ ಆಸೆ. ಈಗ ನಿಮ್ಮ ಅಮ್ಮ ಅಂದ್ರೆ ನೀವು ಈ ರೀತಿ cycling ಹೋಗ್ತೀನಿ ಅಂತ ಎಲ್ಲ ಹೇಳುವಾಗ ನಿಮ್ಗೆ ಪ್ರೋತ್ಸಾಹ ನೀಡಿದಾರ ಅಥವಾ ಬೇಡಪ್ಪ ಇದೆಲ್ಲ ಬೇಡ, ನಮಗೆ ಒಂದು ನೌಕರಿ ಸಿಕ್ಕಿ ಸಂಬಳ ಸಿಗುವಂತ ಕೆಲಸ ಮಾಡಿದ್ರೆ ಒಳ್ಳೇದು ಅಂತ ಹೇಳಿದಾರ?
ಅಂತಾರೆ ಮ್ಯಾಮ್. ಫ್ಯಾಮಿಲಿ ರಿಲೇಟಿವ್ಸ್ ಎಲ್ಲ ಅಂದಿದ್ದಾರೆ. ಬಟ್ ಅಮ್ಮ ಯಾವತ್ತು ನಿನಗೆ ಅನ್ಸಿದ್ದು ನೀನು ಮಾಡು, ನೀನೇನೋ ಮಾಡ್ತೀಯ ಅಂತ ನನಗೆ ಗೊತ್ತು, ನೀನು ಮಾಡು ಅಂತ. ನಾನು ಫಸ್ಟು ಸ್ಟಾರ್ಟಿಂಗ್ ಹೋಗ್ತೀನಿ ಅಂದಾಗ ಭಯ ಇತ್ತು ಅವ್ರಿಗೂ. ನಾನೊಂದು three four times spot out miss ಆಗಿದ್ದೀನಿ ಈ ಟೂ ಫಾರ್ಟಿ ಫೈವ್ ಡೇಸಲ್ಲಿ. ಅಂಥ ಒಂದು ಜರ್ನಿ ಮಾಡೋಕೆ ಹೋಗ್ಬೇಕಾದ್ರೆ ಎಂಥ ಪೇರೆಂಟ್ಸ್ಗೂ ಭಯ ಇರುತ್ತೆ, ಇರೋದು ಒಬ್ಬ ಮಗ ಕಳ್ಕೊಂಬಿಟ್ರೇನೋ ಭಯ ಇರುತ್ತೆ. ಸೊ ಅವಾಗ ನಾನೆಲ್ಲ ಧೈರ್ಯ ಹೇಳಿ ಫೋನ್ ಮಾಡ್ತಾಯಿದ್ದೆ, ಡೈಲಿ ವೀಡಿಯೋ ಕಾಲ್ ಮಾಡ್ತಾಯಿದ್ದೆ, ಹಿಂಗಿದೆ ಎಲ್ಲ ಚೆನ್ನಾಗಿದೆ ಸೇಫ್ ಆಗಿದೆ ಅಂತ ಹೇಳಿ ಅವ್ರು ಧೈರ್ಯ ತುಂಬಿಸ್ತಾ ಇದ್ದೆ. ಅವಾಗಿಂದ ನಮ್ಮಮ್ಮ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಸರಿ ನೀನು ಮಾಡು. ಬಂದಮೇಲೂ ಸಹ ಇವಾಗ ನಾನು ಇಂಡಿಯಾ ಟು ಲಂಡನ್ ಹೋಗ್ತೀನಿ ಅಂತ ಏನು cycling, ಸೊ ನೆಕ್ಸ್ಟ್ ನಂದು ಅದೇ ಪ್ರಾಜೆಕ್ಟ್ ಅದನ್ನು ಮಾಡ್ತಾ ಇದ್ದೀನಿ. ನಮ್ಮಮ್ಮ ಮಾಡು, ನೀನು ಏನು ಬೇಕಾದ್ರೂ ಮಾಡು, ನೀನು ಮಾಡ್ತೀಯ ಅಂತ ಗೊತ್ತು ಅಂತ ಹೇಳಿ ಸಪೋರ್ಟ್ ಮಾಡ್ತಾ ಇರ್ತಾರೆ. ಅದ್ರ ಜೊತೆಗೆ ನಮ್ಮ ಅಕ್ಕನೂ ಕೂಡ ಬ್ಯಾಕ್ ಎಂಡ್ ಸಪೋರ್ಟ್ ಇರುತ್ತೆ. ಅದ್ರ ಜೊತೆಗೆ ಅತ್ತೆ ಮಾವ ತುಂಬ ಸಪೋರ್ಟ್ ಮಾಡ್ತಾರೆ.
ಸರಿ, ಹಾಗಾದ್ರೆ ಧನುಷ್ ಅವರೇ, ಜೀವನಕ್ಕೋಸ್ಕರ ಪೇಪರ್ ಹಾಕಿ cycling ಮಾಡಿದಂತ ಹುಡುಗ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಹಸ ಕ್ರೀಡೆಯಲ್ಲಿ ಮಿಂಚುತ್ತಿದ್ದಾರೆ. ಅಂದ್ರೆ ಮನಸ್ಸಿದ್ರೆ ಮಾರ್ಗ ಇದೆ, ಏನ್ ಬೇಕಾದ್ರೂ ಸಾಧಿಸಬಹುದು ಎನ್ನುವುದನ್ನು ತಾವು ಖಂಡಿತ ತೋರಿಸಿದಿರಿ. ನಮ್ಮ ಯುವಕರಿಗೆ ತಾವು ಸ್ಫೂರ್ತಿ ಅಂತ ಹೇಳ್ತಾ ನಮ್ಮ ಜೊತೆ ಇದುವರೆಗೆ ನೀವು ಮಾತನಾಡಿದ್ರಿ, ಧನ್ಯವಾದಗಳು.
Thank you ma'am, thank you so much. ನಿಮಗೂ ಅಷ್ಟೇ, ಮತ್ತು ಎಲ್ಲ ಕರ್ನಾಟಕ ಜನತೆಗೂ ಧನ್ಯವಾದ.
ಇದುವರೆಗೆ cycling ನಲ್ಲಿ ಗಿನ್ನಿಸ್ ದಾಖಲೆ ಮಾಡಿದ ಯುವ ಕ್ರೀಡಾಪಟು ಧನುಷ್ ಮಂಜುನಾಥ್ ಜೊತೆಗಿನ ಮಾತುಕತೆಯನ್ನ ಕೇಳಿದಿರಿ. ಇವರನ್ನ ಮಾತನಾಡಿಸಿದವರು ಫ್ಲೋರಿನ್ ರೋಷ್, ಸಹಕಾರ ಭಾರತಿ ನಾಗರಮಠ್. ಇದಾಗಿತ್ತು kreedaloka ಕಾರ್ಯಕ್ರಮ. ಈ ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.